ಅಪ್ಪಗ ಅಪ್ಪನ ಕೊಪ್ಪತ್ತಿನ ಕೂಲಿ ಬೇಡು ಮಕ್ಕಳು ಬಂದವ್ರು ಎಲ್ಲರಿಗೂ ಹಂಗ ಬೈತಾರ.
ಬೈತಾರ್ರಿಪ್ಪ.
ಅದ್ರದ್ದು ಯಾರು ಅರ್ಥ ಮಾಡ್ಕೊಂಡ್ರೇನು?
ಏ ಕೆಟ್ಟ ಬೇಗಡ್ರಿ ಇದು.
ಏ ಹುಚ್ಚ ಕೆಟ್ಟನ್ ಬಾಣ, ನಮ್ಮ ಹಿರಿಯರ ಬೇಗಳದೊಳಗೆ ಎಂತ ಅಧ್ಯಾತ್ಮ ಅಡಿಗೆ ಸರ್. ನನ್ನ ಮಗ ಸನ್ಯಾಸ ಆಗ್ಲಿ ಯಾರು ಬೇಡ್ಕೊಂಡ್ರೇನು?
ಏ ಆ ಕಡೆ ಅದಕ್ರಿ.
ನನ್ನ ಮಗ ಜೋಳಿಗೆ ಹಾಕೊಂಡು ಊರಾಗ ತಿರುಗಾಡ್ಲಿ ಯಾರು ಬೇಡ್ಕೊಂಡ್ರಿ?
ಏ
ಇಂಜಿನಿಯರ್ ಆಗ ಡಾಕ್ಟರ್ ಆಗಲಿ ಅಂತ ಹೇಳಿರಿ.
ಹೌದ್ರಿ, ಹೌದ್ರಿಪ್ಪ.
ಎಲ್ಲ ಮಾನುಭಾವರಲ್ಲಿ ಮತ್ತೊಮ್ಮೆ ಎರಡನೇ ಸಂದಿನ ತಮಗೆಲ್ಲ ಭಕ್ತಿಯ ನಮಸ್ಕಾರಗಳನ್ನ ತಿಳಿಸ್ತಾ ಬಹಳ ಸುಂದರವಾಗಿ ಮೋಹ ಮತ್ತು ನಿರ್ಮೋಹ ಅಂತಕ್ಕಂಥ ಪಾಲಗಳ ವಾದ ಒಕ್ಕವಾದ ನಡೆದಾವ.
ತಿಳಿಸುತ್ತಾರಿಪ್ಪ. ಹೌದೌದ್ರಿಪ್ಪ. ಹೌದೌದು ನಡದಾವ್ರಿಪ್ಪ, ನಡದಾವ್ರಿ.
ಆ ಹುಡುಗರಿಗೊಂದ್ ಸ್ವಲ್ಪ ಗಪ್ ಕುಂದ್ರಸ್ರಿ.
ಏ ಒಬ್ರ ಒಬ್ರು ಒಬ್ರು
ಒಬ್ರು ಯಾರು ಹೇಳ್ರಿ, ಯಾರೋ ಅದವರೊಂದು ಮಾತನ್ನ ಹೇಳ್ತಾರ.
ಏನ್ ಹೇಳ್ತಾರ್ರಿಪ್ಪ?
ಏನ್ ಹೇಳ್ತಾರೋ ಅಂತ ಕೇಳಿದ್ರ,
ಏನ್ ಹೇಳ್ತಾರ್ರಿಪ್ಪ?
ಪುಣ್ಯಾತ್ಮರೇ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ.
ಹೌದು
ಇಂತಿ ಹಲವು ಚಿಂತೆಲಿದ್ದವರನ್ನ ಕಾಣೆ ಶಿವ ಚಿಂತೆ ಶಿವ ಧ್ಯಾನದಲ್ಲಿದ್ದವರನ್ನೊಬ್ಬರನ್ನು ಕಾಣೆ ಅಂತಕ್ಕಂಥ ಮಾತ ಹೇಳ.
ಹೌದೌದ್ರಿಪ್ಪ, ಹೇಳ್ಕೊಂಡು ಬರ್ತಾರ್ರಿ.
ಜಗತ್ತಿನಾಗ ಗುರುಗಳ ಎಲ್ಲ ಮೋಹದಿಂದ ನಡೆದೈತಿ.
ಹೌದೌದ್ರಿಪ್ಪ, ಹೇಳ್ಯಾರ್ರಿ.
ನಿಮಗ ತಿರುಗಾಡ್ಲಕ್ಕ ಗಾಡಿ ಬೇಕಾಗೈತಿ, ನಿಮ್ಮ ಸಾಲಿ ಹುಡುಗರಿಗೆ ಗಾಡಿ ಬೇಕಾಗ್ಯಾವು, ಸಾಲಿ ಬೇಕಾಗೈತಿ, ಅದಕ್ಕ ಮೋಹನ ಬಹಳ ಮುಖ್ಯ ಐತಿ ಅಂತ ಹೇಳಿದ್ರು.
ಹೌದು ಹೌದೌದ್ರಿಪ್ಪ, ಸಾಲಿ ಬೇಕಾಗೈತಿ ಹೇಳ್ಯಾರ್ರಿಪ್ಪ, ಹೇಳ್ಯಾರ್ರಿಪ್ಪ, ಹೇಳ್ಯಾರ್ರಿಪ್ಪ.
ಹೌದಿಲ್ರಿ? ಒಂದು ಮಾತು ನಿಮಗೆ ಹೇಳ್ತಾನ.
ಏನ್ ಹೇಳುದಂದ್ರಿಪ್ಪ?
ವಯಸ್ಸು ಇದ್ದಾಗ, ಅತ್ಯಂತ ವಯಸ್ಸಿದ್ದಾಗ ಕಟ್ಟಿಗೆಯನ್ನ ಕಡಿತಿದ್ದ, ತಂದು ಊರಾಗ ಮಾರ್ತಿದ್ದ.
ಹೌದು ಮಾರ್ತಿದ್ರಿಪ್ಪ.
ಕಟ್ಟಿಗೆ ತರ್ತಿದ್ದ, ಕಡಿತಿದ್ದ, ತಂದು ಮಾರುತ್ತಿದ್ದ, ಜೀವನ ಸಾಗಿಸ್ಕೊಂತ ಸಾಗಿಸ್ಕೊಂತ ಕೊನೆಗೆ ಬರ್ತಾನ ಪುಣ್ಯಾತ್ಮರೇ.
ಬಂದಾಗ ಏನಾಗ್ತದ್ರಿ?
ಆದ್ರೆ ಏನಾಯ್ತು ಅಂತ ಕೇಳಿದ್ರ, ಯಾವ ವಸ್ತು ಹೆಂಗೈತೆ ಹಂಗ ಕೊನೆ ತನಕ ಉಳಿದಿಲ್ಲ.
ಉಳಿದಿಲ್ರಿಪ್ಪ, ಉಳಿದಿಲ್ರಿ,
ಈಗ ನಿನಗ ಬಾಲ್ಯ ಬಂದೈತೆ ಅಂದ ಬಳಿಕ ಕೊನೆವರೆಗೂ ಬಾಲ್ಯ ಉಳಿತೈತೆ ಅನ್ನೋದು ಗ್ಯಾರಂಟಿ ಇಲ್ಲ, ಉಳ್ಯಾಂಗ ಇಲ್ಲ ಅದು.
ಉಳಿಯಂಗಿಲ್ರಿಪ್ಪ, ಉಳಿಯಂಗಿಲ್ರಿಪ್ಪ,
ಯೌವನ ಬಂದೈತೆ ಅಂದ್ರೂ ಕೂಡ ಒಂದ್ ದಿವ್ಸ ಅದು ಕರಗುದೈತಿ.
ಹೋಗೋದದರಿಪ್ಪ. ಹೌದು
ಅದಕ್ಕೆ ಸೃಷ್ಟಿ ನೇಮದ, ಪ್ರಕೃತಿ ನೇಮದ.
ನೇಮ್ ಅದರಿಪ್ಪ.
ಅದಕ್ಕ ಈ ಮನುಷ್ಯ ಏನ್ ಮಾಡಿದ ಅಂತ ಕೇಳಿದ್ರೆ, ತನ್ನ ಕಸಬ ಮಾಡ್ಕೊಂಡು ದಿನನಿತ್ಯ ಕಾಡಿಗೆ ಹೋಗ್ತಿದ್ದ, ಕಟ್ಟಿಗೆ ಕಡಿತಿದ್ದ, ತಂದು ಮಾಡ್ತಿದ್ದ.
ಹೌದು ಕಡದು
ಮುಂದ ಶರೀರದಾಗ ತ್ರಾಣ ಉಳಿಲಿಲ್ಲ.
ಉಳಿಲಿಲ್ರಿಪ್ಪ,
ಆ ಹಸಿ ಕಟ್ಟಿಗೆಯನ್ನ ಕಡಿತಕ್ಕಂತ ಶಕ್ತಿ ಅವನಲ್ಲಿ ಬರಲಿಲ್ಲ.
ಬರ್ಲಿಲ್ರಿಪ್ಪ.
ಏನ್ ಮಾಡಿದ ಅಂತ ಕೇಳಿದ್ರೆ, ಕೆಳಗೆ ಬಿದ್ದಿರ್ತಕ್ಕಂತ ಒಂದೊಂದು ಕಟ್ಟಿಗೆಯನ್ನು ಆಯ್ಕೊಂಡು ಆಯ್ಕೊಂಡು ತಂದ ಊರಾಗ ಜೀವನ ಮಾಡಾಕತ್ತ.
ಹೌದು ಮಾಡಾಕತ್ರಿಪ್ಪ.
ಈ ಕಾಡಿನೊಳಗೆ ನನ್ನ ಜೀವನ ಆಗೋದಿಲ್ಲ, ಇಲ್ಲಿ ಕಟ್ಟಿಗೆ ಸಿಗುದಿಲ್ಲ ತಿಳ್ಕೊಂಡು ಮತ್ತೊಂದು ಕಾಡಿಗೆ ಹೋದ.
ಮತ್ತೊಂದು ಕಾಡಿಗೆ ಹೋಗ್ತಾನ್ರಿಪ್ಪ. ಅವಾಗ ಏನಾಗ್ತದ್ರಿ?
ಕಾಡಿನೊಳಗೊಬ್ಬ ಸನ್ಯಾಸಿ ಕೂತಿದ್ದ, ಒಂದು ಗುಂಪ ಹಾಕೊಂಡು ಕೂತಿದ್ದ.
ಸನ್ಯಾಸಿಗಳು ಕುಂತಿದ್ರಿ, ಕೂತಿದ್ರಿಪ್ಪ.
ಗುಂಪ ಹಾಕೊಂಡು ಕೂತಂತ ಸಂದರ್ಭದೊಳಗ ಈತ ಅಲ್ಲಿ ಹೋದ.
ಏನ್ ಮಾಡ್ತಾರ್ರಿಪ್ಪ? ಹೌದು.
ಅಜ್ಜ, ಏನ ಎಷ್ಟು ದಿವಸ ಕಟ್ಗಿ ಹಿಂಗ್ ಕಡ್ಯಾವ್ನಿ, ಹಿಂಗ ಹೆಂಗ ಜೀವನ ಮಾಡವ?
ಅವಾಗರಿಪ್ಪ. ಹೌದು ಹೌದು
ಅವಾಗ ಶಕ್ತಿ ಇತ್ತು, ಮೈಯೊಳಗ ತಾಕತ್ತಿತ್ತು, ಕಡದಿ ಎಲ್ಲಾ ಮಾಡಿದಿ, ಈಗ ಹೆಂಗ ಮಾಡವ?
ಹೌದು. ಕೇಳ್ತಾರ್ರಿಪ್ಪ.
ಅವಾಗ ಏನ್ ಮಾಡ್ಲಿ ಗುರುಗಳೇ, ನನ್ನ ಮುಗ್ದದ ಸಂತಿ, ಹಂಗ ಮಾಡ್ಲಕ್ ಹೋಗ್ಬೇಡ.
ಹೌದು. ಏನ್ ಮಾಡು?
ಏನ್ ಮಾಡು ಅಂತ ಕೇಳಿದ್ರೆ ಪಶ್ಚಿಮಕ್ಕೆ ಮುಖ ಮಾಡಿ ಒಂದು ಕಿಲೋಮೀಟರ್ ಮೇಲೆ ಹೋದ ಬಳಿಕ ಒಂದು ಅಶೋಕ ವೃಕ್ಷ ಗಿಡ ಸಿಗ್ತದೆ, ವೃಕ್ಷ.
ಸಿಗ್ತದ. ಹೌದು.
ಅದರಿಂದ ಒಂದಿಷ್ಟು ಬಲಗಡೆ ಹೊಳ್ಳಿದೆ ಅಂದ್ರೆ ನಿನಗೆ ಸುಂದರವಾಗಿರ್ತಕ್ಕಂಥ ಒಂದು ತಾಮ್ರ ತುಂಬಿ ಬಿದ್ದಿರ್ತಕ್ಕಂಥ ಗುಡ್ಡನ ಕಾಣ್ತತೆ ನಿನಗೆ.
ಕಾಣ್ತದ.
ತಾಮ್ರದ ಗುಡ್ಡ ಐತೆ, ಅದನ್ನ ತಗೋ ತಗೊಂಡೋಗಿ ಶ್ರೀಮಂತ ಆಗು ಅಂತ ಹೇಳಿದ್ರು.
ಹೌದು. ಅವಾಗ ಏನ್ ಮಾಡ್ತಾನ್ರಿಪ್ಪ ಮನುಷ್ಯ?
ಆ ಗುರುಗಳ ಮಾತಿನ ಮೇಲೆ ಭರವಸೆಟ್ಟ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಒಂದು ಕಿಲೋಮೀಟರ್ ಮೇಲೆ ಹೋದ ವೃಕ್ಷ ನೋಡಿದ ಅಶೋಕ ವೃಕ್ಷವನ್ನ ನೋಡಿ ಬಲಗಡೆ ತಿರುಗ್ತಾನ, ಸಾಕಷ್ಟು ತಾಮ್ರ ತುಂಬಿರ್ತಕ್ಕಂಥ ಒಂದು ಗುಡ್ಡ ಇತ್ತು.
ನೋಡ್ತಾನ್ರಿಪ್ಪ. ಗುಡ್ಡ ಎತ್ರಿಪ್ಪ.
ಮೊದಲ ತಾಕತ್ತಿಲ್ಲಾಗಿತ್ತು ಹೊತ್ಕೊಂಡು ಹೋಗ್ಲಿಕ್ಕೆ, ಆದ್ರೂ ಕೂಡ ಪ್ರಯತ್ನ ಮಾಡಿ ಹೊತ್ತುಕೊಂಡು ಹೊತ್ತುಕೊಂಡು ಮನೆಗೆ ಹೋದ.
ಹೌದು. ಹೋದ್ರಿಪ್ಪ.
ಎತ್ತಿನ ಬಂಡಿ ತಗೊಂಡು ಬಂದ ಅದನ್ನೆಲ್ಲ ಹೊತ್ತು ತುಂಬಿಕೊಂಡು ಹೋಗಿ ಸಾಕಷ್ಟು ಮಾರಿ ಶ್ರೀಮಂತ ಆದ.
ಆದ್ರಿಪ್ಪ.
ಅದಕ್ಕೆ ತೃಪ್ತನಾಗ್ಲಿಲ್ಲ, ಮತ್ತೆ ಬಂದ.
ಮತ್ತ ಬಂದ ಗುರುಗಳ ಹತ್ರ ಕೇಳ್ತಾನ್ರಿ.
ಅವಾಗ ಗುರುಗಳು ಕೇಳಲಿಲ್ಲ ಅವ.
ಏನ್ ಮಾಡ್ತಾನ್ರಿ?
ಗುರುಗಳು ಇವನಿಗೆ ಕೇಳ್ತಾರ, ಇನ್ನ ಎಷ್ಟು ದಿವಸ ತಾಮ್ರ ಮಾರ್ಬೇಕತ್ತಿ ಮುದಕ, ತಾಮ್ರಕ್ಕಿತ್ತನೋ ಒಂದು ದೊಡ್ಡ ಸಂಪತ್ತೈತಿ, ಅದನ್ನು ತಗೊಂಡೋಗಿ ಧನ್ಯ ಆಗು ಅಂತ ಹೇಳಿದ್ರು.
ಏನಂತ್ರಿ? ಹೌದು. ಅದ್ಯಾವುದು? ಅವಾಗ ಏನ್ ಮಾಡ್ತಾನ್ರಿಪ್ಪ?
ಅವಾಗ ಪುಣ್ಯಾತ್ಮರ ಅದ್ಯಾವದ್ರಿ ಅಂದ.
ಅವಾಗ್ರಿ.
ಮೋಹ.
ಹೌದು.
ಅದ್ಯಾವದ್ರಿ ಅಂತ ಕೇಳಿದ್ರು.
ಕೇಳ್ತಾನ್ರಿಪ್ಪ.
ಕೇಳಿದಾಗ ಏನಾಗ್ತದ ಅಂತ ಕೇಳಿದ್ರೆ, ಈಗೇನು ಅರ ಅಶೋಕ ವೃಕ್ಷದಾಗ ಒಂದು ಕಿಲೋಮೀಟರ್ ಹೋಗಿ ಬಲಗಡೆ ಹೊಳ್ಳಿದಿಲ್ಲ, ನೀ ಅದೇ ಎಡಗಡೆ ಹೊಳ್ಳಿದೆ ಅಂದ್ರೆ ಬೆಳ್ಳಿ ಗುಡ್ಡ ಬಿದ್ದದು, ಬೆಳ್ಳಿ ಗುಡ್ಡ ತುಂಬಿ ಬಿದ್ದದ, ಅದನ್ನ ತೆಗೆದುಕೊಂಡು ಹೋಗಿ ಶ್ರೀಮಂತ ಆಗಂದ.
ಹೌದು. ಬೆಳ್ಳಿ ಗುಡ್ಡ ತುಂಬಿ ಬಿದ್ದದ, ಶ್ರೀಮಂತ ಆಗೋಗು ಅಂತ ಹೇಳ್ತಾನ್ರಿಪ್ಪ.
ಮೊದಲ ಎತ್ತಿನ ಬಂಡ್ಯಾಗ ಹೊಂಟಿದ್ದ, ತುಂಬಿಕೊಂಡ, ಮಾರಿದ ಮಾರಿದ ಹಂಗ ಒಯ್ತಿದ್ದ ಮಾರ್ತಿದ್ದ.
ಹೌದು.
ಗುರುಗಳು ಒಂದಿವ್ಸ ಕೇಳ್ರು, ಇನ್ನ ಎಷ್ಟು ದಿವ್ಸ ಬೆಳ್ಳಿ ಮಾರಬೇಕತ್ತಿ ಒಂದ,
ಏನಂತ್ರಿಪ್ಪ? ಅವಾಗೇನು ಹೇಳ್ತಾನ್ರಿಪ್ಪ ಮನುಷ್ಯ?
ಇನ್ನ ಎಷ್ಟು ದಿವ್ಸ ಬೆಳ್ಳಿ ಮಾರ, ಮತ್ತೇನ್ ಮಾಡತ್ತೀರಿ ಗುರುಗಳು, ಇದಕ್ಕಿಂತ ದೊಡ್ಡ ಸಂಪತ್ತೈತು ಅದನ್ನು ತಗೊಂಡು ಮಾರು ಅಂದ್ರು.
ಅದ್ಯಾವ್ದ್ರಿಪ್ಪ?
ಬಂಗಾರದ ಗುಡ್ಡ ಐತಿ ಅಂತ ಹೇಳ್ರಿ.
ಬಂಗಾರ ಗುಡ್ಡ.
ನಿನಗ ಒಂದು ಕಿಲೋಮೀಟರ್ ಹೋಗಂದಿನಿ, ಒಂದು ಕಿಲೋಮೀಟರ್ ಹೋಗ್ಬೇಡ, ಪೂರ್ವಕ ಮುಖ ಮಾಡಿ ಬರೇ ನೀನು ಐದು ನೂರು ಮೀಟರ್ ಹೋದೆ ಅಂದ್ರ ಅಲ್ಲೇನು ಹಡ್ಡು ಅವಶ್ಯಕತೆ ಸೈತಿಲ್ಲ, ಸಾಕಷ್ಟು ಪಾತ್ರೆ ತುಂಬಿದ ಬಂಗಾರದ ನಾಣ್ಯದವ ತಗೊಂಡೋಗಿ ಶ್ರೀಮಂತಾಗ ಒಂದ.
ಹೌದೌದು. ಹೌದೌದ್ರಿಪ್ಪ. ಅವಾಗ ಏನ್ ಮಾಡ್ತಾನ್ರಿ?
ಮತ್ತೆ ಹೋದ.
ಹೋಗಿ ಏನ್ ಮಾಡಿದ್ರಿಪ್ಪ?
ಗುರುಗಳು ಹೇಳಿದ ಪ್ರಕಾರ ಪುಣ್ಯಾತ್ಮರ ಗಿಡದ ಕೆಳಗಡೆ ನೋಡಿದ್ದ, ಬಂಗಾರ ನಾಣ್ಯಗಳ ತುಂಬಿರತಕ್ಕಂತ ಹಂಡೆ ಇತ್ತು.
ಹೌದು. ತಗೊಂಡ್ರಿಪ್ಪ.
ತಗೊಂಡ.
ಬಂದ್ ಏನ್ ಮಾಡ್ತಾನ್ರಿ?
ಸಾಕಷ್ಟು ಊರಾಗ ಪುಣ್ಯಾತ್ಮರೇ ಒಪ್ಪತ್ತಿನ ಗಂಜಿಗೆ ಗತಿ ಇಲ್ಲದ ಮನುಷ್ಯ
ಹೌದು.
ಇರ್ಲಿಕ್ಕೆ ಆಶ್ರಯ ಇಲ್ಲದ ಮನುಷ್ಯ ಊರಾಗ ದೊಡ್ಡ ಶ್ರೀಮಂತದ ಸುತ್ತಮುತ್ತ ಎಲ್ಲ ಸಾಲ ಕೊಟ್ಟ ಸಾಹುಕಾರ ಆಗಿಬಿಟ್ಟ.
ಮನುಷ್ಯ ರೀ. ಹೌದೌದು.
ಇದು ಬಂಗಾರ, ಇದು ಸಾಕಷ್ಟು ಶ್ರೀಮಂತ ಆಗಿಬಿಟ್ಟ.
ಆಗಿ ಬಿಟ್ರಿಪ್ಪ.
ಕೊನೆಗೆ ಅವನಿಗೆ ಅವಾಗ ವಿವೇಕದ ಕೋಳಿ ಕೂಗಿತ್ತು.
ಏನ್ರಿಪ್ಪ?
ವಿವೇಕದ ಕೋಳಿ ಕೂಗ್ಬೇಕು ಮನುಷ್ಯನಿಗೆ.
ಹೌದು.
ಮೋಹ ಹೋಗ್ಬೇಕಾರ ಸುಮ್ ಹೋಗೋದಿಲ್ಲ.
ಇವ್ ನಶಿಕ್ನ್ಯಾಗ ಕೋಳಿ ಕೂಗುವ ಅಲ್ಲನ್ರಿ ಇವ.
ಈ ಕೋಳಿ ತಾನೇ ಕೂಗ್ತಾವ.
ಮತ್ತ ಅದೆಂತದ್ರಿಪ್ಪ?
ವಿವೇಕದ ಕೋಳಿ ಯಾವಾಗ ಕೂಗ್ತೈತೆ ಆ ಮನುಷ್ಯನಿಗೆ ವೈರಾಗ್ಯ ಬರ್ತದ, ನಿರ್ಮೋಹ ಬರ್ತದ. ಅಲ್ಲಿ ತನಕ ಬರ್ಲಿಕ್ಕೆ ಸಾಧ್ಯ ಇಲ್ಲ ಪಿಂಟ್ಯ.
ಹೌದೌದ್ರಿಪ್ಪ. ಹೌದೌದ್ರಿಪ್ಪ. ಹೌದು,
ಆ ಮೊದಲು ವಿವೇಕದ ಕೋಳಿ ಕೂಗ್ಬೇಕು.
ಕೂಗ್ಬೇಕಾಗ್ತದ್ರಿಪ್ಪ.
ಅವಾಗ ಅವನಲ್ಲಿ ತಿಳುವಳಿಕೆ ಕೋಳಿ ಕೂಗಿತ್ತು.
ಅವಾಗ ಏನ್ ಮಾಡ್ತಾನ್ರಿಪ್ಪ?
ತಾಮ್ರದ ಗುಡ್ಡ ಐತೆ ಅಂದ್ರೆ ಗುರುಗಳು, ಅದು ಬರೋಬ್ಬರಿ ಐತಿ.
ಹೌದು, ಬರೋಬ್ಬರಿ ಅದ ಐತಿ.
ಬೆಳ್ಳಿ ಗುಡ್ಡದ, ಇದು ಬರೋಬ್ಬರಿ ಐತಿ.
ಹೌದು,
ಕೊನೆಗೆ ಬಂಗಾರ ತುಂಬಿರ್ತಕ್ಕಂಥ ಗುಡ್ಡ ಅದ, ಹಂಡೆ ತುಂಬಿರ್ತಕ್ಕಂಥ ಸಾಮಗ್ರಿ ಅದ.
ಐತಿ. ಹೌದು ಹೌದ್ರಿಪ್ಪ.
ಇವೆಲ್ಲಾ ಗೊತ್ತಿದ್ದು ಗುರುಗಳು ಯಾಕೆ ತಗೋಲಿಲ್ಲ?
ವಿಚಾರ ಮಾಡ್ತಾನ್ರಿಪ್ಪ.
ಗುಡಿಸಲದಾಗ ಅದಾರ ಅವ್ರು,
ಹೌದು,
ಗುಡಿಸಲದಾಗ ಅದಾರ, ಯಾಕೆ ತಗೊಳಿಲ್ಲ?
ವಿಚಾರ ಮಾಡ್ತಾನ್ರಿಪ್ಪ.
ನಮ್ಮ ಸರ್ ಹೇಳಿದ್ರು, ನಿಮಗ ಗಾಡಿ ಬೇಕ್ರಿ, ಸಾಲಿಗೆ ಬಸ್ ಬೇಕ್ರಿ, ಎಲ್ಲಾ ಬೇಕಂತ ಹೇಳಿದ್ರು.
ಹೌದು,
ಅವನಿಗೆ ಪತ್ತ ಎಲ್ಲಾ ಗೊತ್ತದಾವ.
ಆದ್ರೂ ತಗೋಲಿಲ್ಲ.
ಬಂಗಾರ ಇದ್ದದ ಪತ್ತ ಗೊತ್ತೈತಿ, ಬೆಳ್ಳಿ ಇದ್ದದ ಪತ್ತ ಗೊತ್ತೈತಿ, ತಾಮ್ರ ಇದ್ದದ ಪತ್ತ ಗೊತ್ತೈತಿ,
ಆದ್ರೆ ಇನ್ನೊಬ್ರಿಗೆ ಹೇಳ್ರಿ ಕರೆ ತಾವು ಮುಟ್ಲಿಲ್ಲ, ಯಾಕೆ ಮುಟ್ಲಿಲ್ಲ?
ಯಾಕ ತಗೋಲಿಲ್ಲ?
ಹೌದು ಹೌದ್ರಿಪ್ಪ, ವಿಚಾರ ಅದರಿಪ್ಪ.
ಇದು ನಾನ್ ಕೇಳಾಕತ್ತಿಲ್ಲ.
ಹೌದೌದು,
ಆ ತೆಗೆದುಕೊಂಡ ವ್ಯಕ್ತಿ ತಲೆಯಾಗ ಬಂತು, ಅವಾಗ ತಿಳುವಳಿಕೆ ಬಂತು.
ಬರ್ತದ್ರಿಪ್ಪ.
ನನಕ್ಕಿಂತ ಬಡತನದ ಜೀವನ ಮಾಡಕತ್ತಾರ, ಗುಡ್ಸಲದ ಒಪ್ಪತ್ತು ಗಂಜಿ ಸಿಗ್ತದ, ಒಪ್ಪತ್ತು ಸಿಗಂಗಿಲ್ಲ.
ಹೌದು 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 ಹೌದ್ರಿಪ್ಪ.
ಆದ್ರ ಪತ್ತ ನನಗೆ ಹೇಳ್ಕರೆ ಯಾಕ ತಗೋಲಿಲ್ಲ?
ಹೌದು ಹೌದು ಹೌದ್ರಿಪ್ಪ.
ಗುರುಗಳಿಗೆ ಕೇಳ್ಬೇಕಂತ ತಿಳ್ಕೊಂಡು ಬಂದ.
ಅವಾಗ ಗುರುಗಳ ಹತ್ರ ಬಂದಾಗ ಗುರುಗಳು ಏನ್ ಹೇಳ್ತಾರ್ರಿ?
ಸನ್ಯಾಸಿಗೆ ನಮಸ್ಕಾರ ಮಾಡಿದ.
ಹೌದು,
ನನಗ ತಾಮ್ರದ ಗುಡ್ಡ ಹೇಳ್ರಿ, ಬೆಳ್ಳಿದ ಗುಡ್ಡದ ಪತ್ತ ಹೇಳ್ರಿ, ಬಂಗಾರ ತುಂಬಿದ ನಾಣ್ಯ ತುಂಬಿದ ಹಂಡೆ ಹೇಳಿರಿ, ನಿಮಗ್ ಗೊತ್ತಿದ್ ಯಾಕೆ ತಗೋಲಿಲ್ಲ?
ಹೇಳ್ಯಾರಿ, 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 ಯಾಕೆ ತಗೋಲಿಲ್ಲ ಅಂತ ಕೇಳ್ತಾನ್ರಿಪ್ಪ.
ಇದಕ್ಕಿಂತ ಶ್ರೇಷ್ಠವಾದ ಒಂದು ವಜ್ರದ ಗುಡ್ಡ ಐತಪ್ಪ, ಅದನ್ನು ತಗೊಳ್ಳೋ ಸಲುವಾಗಿ ನಾನು ಕೂತೀನಿ ಎಂದ.
ಹೌದು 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 ಹೌದ್ರಿ, ಅದ್ಯಾವ್ದ್ರಿಪ್ಪ
ಹಂಗಾದ್ರ ಅದ್ರಾಗ ನನಗೊಂದಿಷ್ಟು ಪಾಲ ಕೊಡ್ತೀರಿ ನಂದವ್.
ಕೇಳ್ತಾನ್ರಿಪ್ಪ ಮನುಷ್ಯ.
ಇವು ಮೋಹ.
ಹೌದು ಹೌದು
ಅವಾಗ ಗುರುಗಳು ಹೇಳ್ರು, ಅದು ಹೊರಗಿಲ್ಲಪ್ಪ, ವಜ್ರದ ಗುಡ್ಡು ಹೊರಗಿಲ್ಲ, ಅದ ಒಳಗೈತಿ.
ಹೌದು ಹೌದು,
ಸರ್ವ ದುಃಖ ನಿವೃತ್ತಿ ಪರಮಾನಂದದ ಪ್ರಾಪ್ತಿ ಸಾಕೆನಸದ, ಬೇರಂದನು ಬೇಕೆನಸದ.
ಪ್ರಾಪ್ತಿ. ಹೌದು, ಬೇಕೆನಿಸದ.
ಸರ್ವ ದುಃಖ ನಿವೃತ್ತಿ ಪರಮಾನಂದದ ಪ್ರಾಪ್ತಿ ಆನಂದ ಅಂತಕ್ಕಂಥದ್ದು ಒಳಗೈತೆಪ್ಪ, ಅದು ಹೊರಗಿಲ್ಲ ಅಂತ ಹೇಳ್ತಾರೆ.
ಹೌದು ಹೌದ್ರಿಪ್ಪ. ಹೌದು ಹೌದು ಹೌದ್ರಿಪ್ಪ.
ಯಾರ ಪುಣ್ಯಾತ್ಮರೇ, ನಿಜವಾಗಿ ಇವತ್ತು ನಿಮ್ಮ ಮನ್ಯಾಗ ಒಂದು ಸಾವಿರಾರು ಎಕರೆ ಭೂಮಿ ಐತಿ, ಕೋಟಿ ಕೋಟಿ ಹಣ ಅದಾವ.
ಹೌದು ಹೌದ್ರಿಪ್ಪ. ಅದಾವ್ರಿ,
ಇವತ್ತು ಪ್ರಧಾನ ಮಂತ್ರಿ ಆಗ್ಯಾನ, ಚೀನಾದಿಂದ ಒಂದು ದೊಡ್ಡ ಸೋಫಾ ಸೆಟ್ ತಂದಾನ, ರಷ್ಯಾದಿಂದ ಅದಕ್ಕೆ ಮ್ಯಾಲ ಗಾದಿ ತಂದಾನ, ಮ್ಯಾಲ ಪುಣ್ಯಾತ್ಮರ ಎ ಸಿ ಫ್ಯಾನ್ ಕುಣಿಸ್ಯಾನ, ಎಲ್ಲಾ ಮಾಡ್ಯಾನ.
ಆಗ್ಯಾರ್ರಿ, ತಂದಾರ್ರಿ, ತಂದಾರ್ರಿಪ್ಪ, ಎಲ್ಲಾ ಮಾಡ್ಯಾರ್ರಿ.
ಕರೆ ನಿದ್ದಿ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಅದ್ನೆಲ್ಲಿ ಇದ್ಕೊಂಡತ್ತಾರ ಅವ್ರದಾರ್ರಿ, ಅದೆಲ್ಲಿ ಸಿಗ್ತೈತನ?
ನಿರಾಪೇಕ್ಷೆ, ಯಾವುದನ್ನ ತಲೆಗೆ ಹಾಕೊಲಾರದ, ಆಸೆಯನ್ನ ಪಡಲಾರದೆ ಯಾವ ಮನುಷ್ಯ ಇರ್ತಾನ ಅವನಿಗೆ ಹೆಂಟ್ಯಾಗ ಬಿದ್ದರು ನಿದ್ದೆ ಹತ್ತೈತಿ.
ಹೌದ್ರಿಪ್ಪ. ಹೌದೌದು.
ನಮ್ಮ ಕುರಿಕಾಯಿ ಮನುಷ್ಯ ಚಂತಾನ ಗದ್ದಕ್ಕೆ ಬಡಿಗೆ ಹಚ್ಕೊಂಡು ತೆಗಲ ಮೇಲೆ ಕಂಬಳಿ ಗೊಪ್ಪಿ ಹಾಕೊಂಡು ಚಂತಾನ ಕುರಿಗಳು ಕಾಯ್ಕೊಂಡ್ ನಿಂತಿರ್ತಾನ.
ಹತ್ತದ್ರಿಪ್ಪ ಹತ್ತದ. ಹೌದು
ಸಂಜೆ ಮಾಡಿ ಅವನಿಗೇನು ಸೋಫಾ ಸೆಟ್ ಇಲ್ಲ, ಅಲ್ಲಿ ಯಾವುದೂ ಇಲ್ಲ. ಹೆಂಟದ ಅಂದ್ರು ಕೂಡ ತೆಳಗ ಬಿದ್ದಂದ್ರೆ ನಿದ್ದೆ ಹತ್ತಿ ಬಿಡ್ತತೆ. ಅವನಿಗೆ ಏನ್ ಕಾರಣ?
ಹೌದು ಹೌದ್ರಿಪ್ಪ.
ಅವನಂತ ನಿಜವಾಗಿ ನಿರ್ಮೋಹಿ.
ಹೌದು.
ಯಾಕೆ ಮಾತು ಹೇಳ್ತಾ ಇದ್ದೀನಿ?
ಯಾಕ್ರಿಪ್ಪ?
ಸಾವುಕಾರ ಬರ್ತಾನ, ಏ ಮಗನ ಕುರಿ ಅಲ್ಲಿ ಹಾಕ್ಬಿಟ್ಟು, ಹ್ಞೂ ಸಾವುಕಾರ
ಹೌದು ಹೌದ್ರಿಪ್ಪ ಅಂತಾರ.
ಹೊಡ್ಕೊಂಡು ಹೋಗ್ತಾನಂತ. ಮತ್ತ ಸಾವುಕಾರ ಬೇದ ಮುಂದೋಗ್ತಾನ, ಮತ್ತ ಅಲ್ಲೇ ಕುರಿ ಮೇಯಿಸ್ತಿರ್ತಾನ.
ಹೌದು ಹೌದ್ರಿಪ್ಪ.
ಮತ್ತ ಬರ್ತಾನ ಸಾವುಕಾರ, ಆಗಲೇ ಮಗನ ನೀನ್ ಹೇಳಿಲ್ಲ, ಹ್ಞೂ ಸಾವುಕಾರ ತಾನ.
ಹೌದು ಹೌದ್ರಿಪ್ಪ ಅಂತಾನ್ರಿ.
ಅವನಲ್ಲಿ ಜರರೆ ರೋಷ ಬಂದತ್ತೇನ್ರಿ?
ಇಲ್ರಿಪ್ಪ, ಬರುದಿಲ್ರಿ, ಬರುದಿಲ್ರಿಪ್ಪ.
ಕೋಪ ಬಂದತ್ತೇನ್ರಿ? ಅದಕ್ಕ ಪುಣ್ಯಾತ್ಮರೇ, ಯಾರ ನಿಜವಾಗಿರ್ತಕ್ಕಂಥ ತಿಳುವಳಿಕೆಗೆ ಬರ್ತಾರ, ಒಂದು ಮಾತನ್ನ ಹೇಳ್ತಾನ, ನಿರ್ಮೋಹಿ ಹೇಗಿರ್ತಾನ ತಕ್ಕಿದ್ರಿ ಪಿಂಟ್ಯ.
ಹೌದು. ಹೇಗಿರ್ತಾರ್ರಿಪ್ಪ?
ಪುಣ್ಯಾತ್ಮರ ಜ್ಞಾನೇಶ್ವರ ಮಾವುಲಿ ಅವರಿಗೆ ಅವರ ಅಣ್ಣ ಉಪದೇಶವನ್ನು ಕೊಡ್ಲಿಕ್ಕೆ ತಯಾರಾಗ್ಯಾರ. ಇವನ್ ಎಲ್ಲಾದ್ರ ಮೇಲಿನ ಮೋಹ ಹೋಗೇತಿಲ್ಲೋ, ಆಸೆ ಹೋಗೇತಿಲ್ಲೋ,
ಕೊಡಕತ್ಯಾರ್ರಿಪ್ಪ. ಪರೀಕ್ಷೆ ಮಾಡ್ಬೇಕಂತ ಹೇಳ್ರಿಪ್ಪ.
ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ನಿವೃತ್ತಿನಾತ್ರು ನಾಲಿಗೆ ಮೇಲೆ ಪೇಡೆ ಇಡ್ತಾರ,
ಏನ್ ಮಾಡ್ತಾರ್ರಿಪ್ಪ? ಪೇಡೆ ಇಟ್ಟಾರ, ಸಿಹಿ ಹಣ್ಣು ಇಟ್ಟಾರ್ರಿಪ್ಪ.
ಸಿಹಿ ಇಟ್ಟಾರ.
ಹೌದು
ಎರಡು ತಾಸು ಬಿಟ್ಟ ಪೇಡೆ ನೋಡ್ತಾರ, ಹಂಗ ಇತ್ತದ.
ಹೌದು ಹೌದ್ರಿಪ್ಪ. ತೂಕದಲ್ಲಿ ವ್ಯತ್ಯಾಸ ಆಗಿಲ್ಲ.
ಒಂದಿಟ್ಟು ತೂಕದಾಗ ವ್ಯತ್ಯಾಸ ಆಗಿಲ್ಲ, ಹಂಗ ಇತ್ತು.
ಪೇಡೆ ಅಂದ್ರೆ ಇವನು ಬಾಯಾಗ ನೀರ್ ಬಂದ ನೋಡ್ರಿಪ್ಪ, ಮ್ಯಾಲ್ ನೋಡತ್ತಾನ.
ಮೋಹ ಮಾಡಿದಂದ್ರ ಪೇಡೆ ಕರಗ್ತಿತ್ತು, ಮತ್ತ ಅವನಿಗೆ ಕರಗಲಿಲ್ಲ ಯಾಕ್ರಿ?
ಹೌದು ಹೌದ್ರಿಪ್ಪ. ಹೌದು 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 ಹೌದ್ರಿಪ್ಪ.
ಅದಕ್ಕ ಮೋಹ ಮಾಡೋರು ಲಕ್ಷ ಜನ ಅದಾರ, ನಿರ್ಮೋಹ ಇರೋ ಒಬ್ಬ ಎಲ್ಲೇರಿ ಸಿಗ್ತಾನ,
ಒಬ್ಬ ಸಿಗ್ತಾನ್ರಿಪ್ಪ.
ನಿರ್ಮೋಹ ಮಾಡೋ ಒಬ್ಬ ಸಿಗ್ತಾನೆ. ಜಗದ್ಗುರು ಸಿದ್ಧಾರೂಢರಿಗೆ ಹೋಗಿ ಒಬ್ಬ ಪುಣ್ಯಾತ್ಮ ಕೇಳಿದತ್ತ, ಜಗದಾನ ಮಂದೆಲ್ಲ ಜ್ಞಾನಿಗಳಾಗ್ರಿ ಜ್ಞಾನಿಗಳಾಗ್ರಿ ಅಂತ ಹೇಳಾಕತ್ತೀರಿ, ಮುಂದೆ ಭವಕ್ ಬೀಜರೆ ಬೇಕೋ ಬ್ಯಾಡ ಅಂತ ಕೇಳಿದ್ರು.
ಏನ್ ಕೇಳ್ತಾರ್ರಿಪ್ಪ? ಹೇಳಾಕತ್ತೀರಿ. ಅವಾಗೇನು ಹೇಳ್ತಾರ್ರಿಪ್ಪ?
ಏ ಹುಚ್ಚ, ಗುಡ್ದಾಗಿರ್ತಕ್ಕಂಥ ಕಲ್ಲೆಲ್ಲ ಕಡುಬಾಗ್ತಾವ, ಹರಿತಕ್ಕಂಥ ನೀರೆಲ್ಲ ತುಪ್ಪಾಗ್ತದ, ಹಚ್ಕೊಳ್ದು ಹೊಡಿದಂದಿರ್ತಾವ್ರ.
ಹೌದು ಹೌದ್ರಿಪ್ಪ. ಹೌದು ಹೌದು
ಅಪ್ಪಗ ಅಪ್ಪ ನಾ ಕೊಪ್ಪತ್ತಿನ ಕೂಲಿ ಬೇಡ ಮಕ್ಕಳು ಬಂದವ್ರು ಎಲ್ಲರಿಗೂ ಹಂಗ ಬ್ರಹ್ಮಜ್ಞಾನಿ ಆದಿತ್ತು ಅಂತ ಕೇಳ್ತಾರ.
ಕೇಳ್ತಾರ್ರಿಪ್ಪ. ಖರೆ ಅದ್ರಿ,
ಹಂಗ ಎಲ್ಲಾರು ನಿರ್ಮೋಹದಾಗ ಜೀವನ ಕಳ್ಯಾಕ್ ಆಗಂಗಿಲ್ಲ ಗುರುಜಿಯವ್ರೇ. ಯಾಕಂದ್ರ ಒಬ್ಬ ಎಲ್ಲರೇ ಇದಕ್ಕೇನ್ ಕರೀತಾರ ಅಂತ ಕೇಳಿದ್ರ ನಿಮ್ಮ ಭಾಷೆದಾಗ ಈ ಹೆಣ್ಮಕ್ಳೆಲ್ಲ ಮೊದಲು ಆಯದ ಬೇದಾರ.
ಆಗಂಗಿಲ್ರಿಪ್ಪ. ಹೌದು. ಏನ್ ಕರೀತಾರ್ರಿಪ್ಪ? ಬೇದಾರ್ರಿಪ್ಪ.
ಏನಂತ?
ಏನ್ ಬೇದಾರ್ರಿ?
ಏ ಹುರ್ಬೀಜಾತ್ ಬೇದಾರ.
ಓ
ನಿನಗ್ ಸಿಟ್ಟು ಬತ್ತನದ?
ಏ ಬಟ್ ಬರೋದ್ರಲ್ಲ ಮತ್ ಹೊರ್ಬೀಜ ಅಂದ್ರ ರೀ
ಇಲ್ಲ ಕಾಕ, ನೀ ನಿನ್ನಂತ ಅಸ್ತು ಸುಮ್ಕುಂದ್ರ. ಹುರ್ಬೀಜಾತ್ ಬೈತಾರ.
ಬೈತಾರ್ರಿಪ್ಪ.
ಅದ್ರದ್ ಯಾರು ಅರ್ಥ ಮಾಡ್ಕೊಂಡ್ರೇನು?
ಏ ಕೆಟ್ಟ ಬೇಗಡ್ರಿ ಇದು.
ಏ ಹುಚ್ಚ ಕೆಟ್ಟನ್ ಬಾಣ, ನಮ್ಮ ಹಿರಿಯರ ಬೇಗಳದೊಳಗೆ ಎಂತ ಅಧ್ಯಾತ್ಮ ಅಡಿಗೆ ಹೆಸರು ನೋಡ್ ತಿಳ್ಕೊ ಒಂದಿಷ್ಟ.
ಏನ್ರಿಪ್ಪ?
ಹುರ್ಬೀಜ ಅಂದ್ರ ಈ ಬೀಜ ಹುರಿದ್ರಂದ್ರ ಭೂಮಿಯಾಗ ನಾಡ್ತಾವನ.
ಇಲ್ರಿ, ನಾಟ ನಾಟಂಗಿಲ್ಲ.
ಹಂಗ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತಕ್ಕಂಥ ವಿಷಯದ ಆಸೆಗಳನ್ನು ಯಾವ ಹುರಿದು ಬಿಡ್ತಾನ, ಮತ್ತೊಮ್ಮೆ ಭವಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಅವಾಗ ಮೋಹ ಆಗ್ಲಿಕ್ಕೆ ತಯಾರಿಲ್ಲ, ಅವನಲ್ಲಿ ಮೋಹ ಎಂದೂ ಬರುದಿಲ್ಲ ಅಂತ ಹೇಳ್ತಾರೆ.
ಹೌದು ಹೌದ್ರಿಪ್ಪ.
ಇದಕ್ಕೆ ಹುರುಬೀಜ ಅಂತ ಬೈತಾರೆ. ನೀ ಎಲ್ಲ ತಿಳ್ಕೊಂಡು ಕುತ್ತಿ ಮತ್ ನಿನಗೆ ಹುರುಬೀಜ.
ಹೌದು ಹೌದ್ರಿ. ಏ ಅದಕ್ಕಲ್ಲ ಮತ್ತ ನೀ ಮತ್ ದಿನ ಹೋಗಿ.
ಅದಕ್ಕ ಜಗತ್ತಿನಾಗ ಪುಣ್ಯಾತ್ಮರ ನಿರ್ಮೋಹ ಅಂತಕ್ಕಂಥದ್ದು.
ಹೌದು ಹೌದ್ರಿಪ್ಪ.
ಬಹಳ ಜನ ಇಲ್ಲೆಲ್ಲ ಕೂಡರಿ.
ಕೂಡ್ಯಾರ್ರಿಪ್ಪ.
ವೇಮನ ಕೆಟ್ಟ ವೇಸಿ ಸಂಗನ ಮಾಡಿದ್ದ, ಮಾಡಿದ್ದಿಲ್ಲ.
ಮಾಡಿದ್ರಿಪ್ಪ. ಹೌದು
ಮನೆಯಾನ ಬಂಗಾರ ಬೆಳ್ಳಿ ಕದ್ದು ಒಯ್ದು ವೇಸಿ ಮನೆ ತುಂಬುತ್ತಿದ್ದ.
ಹೌದೌದು ತುಂಬುತ್ತಿದ್ರಿಪ್ಪ.
ಕೊನೆಗೆ ಹೇಮರೆಡ್ಡಿ ಮಲ್ಲಮ್ಮನ ಮೂಗಿನೊಳಗಿರ್ತಕ್ಕಂಥ ನತ್ತನ್ನ ತಂದು ಕೂಡ ತಿಳ್ಕೊಂಡ ವೇಶ್ಯೆ ಹೇಳ್ಯಾಳ.
ಹೇಳಾಡ್ರಿಪ್ಪ, ಹೇಳಾಡ್ರಿ, ಹೇಳಾಡ್ರಿಪ್ಪ.
ಹೇಳಾಳಿಲ್ಲ, ಅದನ್ನು ತಗೊಂಡು ಹೋಗ್ಲಕ್ಕ ಈತ ಬಂದಾನ.
ಬಂದಾಗ ಏನ್ ಮಾಡ್ತಾಳ್ರಿಪ್ಪ ತಾಯಿ?
ಮಲ್ಲಮ್ಮನ ಆಸೆ ಕನಸ ಏನಿತ್ತ ಕೇಳಿದ್ರ, ಈ ವ್ಯಕ್ತಿಯನ್ನು ಶುದ್ಧ ಮಾಡ್ಬೇಕು, ಇವ್ ನಿಜವಾಗಿರ್ತಕ್ಕಂಥ ಯೋಗಿ ಆಗಬೇಕು, ಮಹಾಯೋಗಿ ಅಂತ ಕರೀತಾರೆ ಈಗ ಅವ್ರಿಗೆ.
ಏನಿತ್ರಿಪ್ಪ? ಹೌದು ಹೌದ್ರಿಪ್ಪ. ಹೌದು ಹೌದ್ರಿ.
ನತ್ತ ಕೊಡು ಕಾಲ ಕೇಳ್ತಾಳ, ಈ ನತ್ತ ತೊಟ್ಕೊಳ್ಳೋಕೆ ಬಹಳ ಧರ್ಮವಂತಿರ್ಬೇಕಾಗ್ತದ, ನೀತಿವಂತ ಬೇಕಾಗ್ತದ, ಅಂತವ್ರಿಗೆ ಮಾತ್ರ ಈ ನತ್ತು ಮೂಗಿನೊಳಗಿರ್ತೈತಿ ಅಂತಕ್ಕಂಥ ಮಾತು.
ಬೇಕಾಗ್ತದ. ಹೌದು. ಮಾತು ಹೇಳ್ತಾಳ್ರಿಪ್ಪ ತಾಯಿ.
ಅವಾಗ ಪುಣ್ಯಾತ್ಮರ ಇವನಿಗೆ ಭ್ರಾಂತಿ ಬಡದಿತ್ತ, ಮೋಹ ಬಿದ್ದಿತ್ತ, ರೂಪ ನೋಡಿದ, ಅಂದ ನೋಡಿದ, ಚಂದ ನೋಡಿದ,
ಹೌದು. ಹೌದೌದು. ಇರ್ಲಿಲ್ಲ,
ಮೋಹ ಕಣ್ಣಾಗ ಸುತ್ತಿತ್ತು, ಅದರಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅದ.
ಸುತ್ತಿತ್ರಿಪ್ಪ. ಹೌದು.
ಈ ಕಡೆ ನನ್ ಕಡೆ ಕೇಳಿ ಬಿಡ್ರವ್ರು, ಸು ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಆಯ್ತು.
ಅವಾಗ ಏನ್ ಮಾಡ್ತಾಳ್ರಿಪ್ಪ?
ಆದ್ರೆ ಪುಣ್ಯಾತ್ಮರೇ, ಎಲ್ಲರೂ ಎಷ್ಟೇ ಕಾಡಿದ್ರು ಕೂಡ ಕಿಂಚಿತ್ತೂ ಕೂಡ ಕೋಪವನ್ನು ಯಾರ ಮೇಲೆ ಮಾಡಿಕೊಳ್ಳಾರ್ದಂತ ಸತಿ ಸಾಧ್ವಿ ಶಿರೋಮಣಿ ನತ್ತನ್ನ ತೆಗೆದ ಆತನ ಕೈಯೊಳಗೆ ಕೊಡ್ತಾಳ.
ಹೌದು. ಕೊಟ್ಟೇನು ಹೇಳ್ತಾಳ್ರಿಪ್ಪ?
ನತ್ತ ಒಯ್ದು ವೇಸಿ ಮೂಗಿನೊಳಗೆ ತೊಟ್ಟಸ್ತಾನ.
ತೊಡಸಿದ ಬಳಕರಿಪ್ಪ.
ಅದೇನು ಅಂದ ಚಂದದ ರೂಪಿತ್ತಲ್ಲ, ಎಲ್ಲ ಎಲುವಿನ ಹಂದ್ರ ಉಳಿದು ಬಿಡಿ, ಎಲುವಿನ ಹಂದ ಉಳಿತು ಬಂಧುಗಳೇ.
ಹೌದು ಹೌದು ಹೌದ್ರಿಪ್ಪ. ಹೌದು. ಅವಾಗ ನೋಡ್ತಾನೆ ವೇಮಣ್ಣರಿಪ್ಪ,
ಅವಾಗ ವೇಮಣ್ಣನಲ್ಲಿ ನಿರ್ಮೋಹ ಬಂದ್ಬಿಡ್ತದ, ಮೋಹ ಹೋಗ್ತದ.
ಮೋಹ ಕಳಚಿ ಬಿಡ್ತದರಿಪ್ಪ.
ಇದು ರೋಗದ ತೌರು ರೈತಿ ಶರೀರ, ಇದು ಕಟ್ಟಿದ ಮನಿ ಒಂದ್ ದಿವ್ಸ ಬೀಳ್ತದ, ಹುಟ್ಟಿದ ಜೀವಿ ಒಂದ್ ದಿವ್ಸ ಸಾಯ್ತದ.
ಹೌದು. ಬೀಳ್ತದ. ಹೌದ್ರಿಪ್ಪ.
ಮನುಷ್ಯ ಪುಣ್ಯಾತ್ಮನ ನೂರು ವರ್ಷ ಆಯುಷ್ಯ ಪಡ್ಕೊಂಡು ಬಂದ್ರು ಕೂಡ ಒಂದ್ ದಿವ್ಸ ಬಿಟ್ಟು ಹೋಗೋದೈತಿ ಅಂತಕ್ಕಂಥದ್ದು ವೇಮನಿಗೆ ಯಾವಾಗ ಗೊತ್ತಾಯ್ತೋ ಅವಾಗ ಪುಣ್ಯಾತ್ಮನ ಮೈ ಮೇಲೆ ತೊಟ್ಟ ಬಟ್ಟೆ ಇರಲಾರ್ದ ದಿಗಂಬರನಾಗಿ ಬರ್ತಾನ.
ಹೌದು ಹೌದೌದ್ರಿಪ್ಪ.
ಅದಕ್ಕೆ ಸೌ ಸೌರಾಟ ಸೋಮೇಶ್ವರ ಮಾತಾ ಬರೀತಾರ ಪುಣ್ಯಾತ್ಮರೇ.
ಏನ್ ಹೇಳ್ತಾರಿಪ್ಪ? ಹೌದ್ರಿಪ್ಪ.
ಏನು ಬರೀತಾರ ಕೇಳಿ,
ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಪೇಕ್ಷೆ, ವಿಷಯಗಳಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ ಅಂತ ಬರೀತಾರ್ರಿಪ್ಪ.
ಭಾವದೊಳಗೆ ದಿಗಂಬರ ಆಗ್ಬೇಕು.
ಹೌದೌದ್ರಿಪ್ಪ.
ನಾ ಅಂಗಿ ಮ್ಯಾಲ್ ಹಾಕೊಂಡೇನಿ, ಅಂಗಿ ಮ್ಯಾಲ್ ಹಾಕೊಂಡೇನಿ ಕರೆ ಶರೀರಕ್ಕೆ ಏನು ಸಂಬಂಧ ಇಲ್ಲ ಅದ.
ಹೌದು ಹೌದ್ರಿಪ್ಪ.
ಹಂಗ ಒಳಗ ಆತ್ಮ ಐತಿ ಪಿಂಟು, ಒಳಗ ಆತ್ಮ ಐತಿ ಕರೆ ಆತ್ಮಕ್ಕ ಆಶ್ರಯ ಆಗೈತಿ ಅಂಗಿ ಅಂದ್ರು ಕೂಡ ಆತ್ಮಕ ಇದಕ್ಕ ಏನು ಸಂಬಂಧ ಇಲ್ಲ, ಸಂಬಂಧ ಇಲ್ಲ ತಿಳ್ಕೊಂಡು.
ಹೌದು ಸಂಬಂಧ ಇಲ್ರಿಪ್ಪ. ಹೌದ್ ಹೌದ್ರಿ.
ನೀ ಯಾರು ಅಂತ ಕೇಳ್ತಾರ ಭೋಜರಾಜನಿಗೆ ಕಾಡಿನೊಳಗಿರ್ತಕ್ಕಂಥ ಮುದುಕಿ.
ಹೌದು.
ನೀ ಯಾರು ಅಂತ ಕೇಳಿದಾಗ ನಾ ಪರದೇಶಿ ಅಂತಾಳ. ಈ ಜಗತ್ತಿನಾಗ ಪರದೇಶನ ಒಬ್ಬದನ ಆತ್ಮ ಯಾರಿಗೂ ಸಂಬಂಧ ಪಡ್ಲಾರ್ದವದನ, ಯಾವ್ದು ಅಪೇಕ್ಷೆ ಇಲ್ಲದವದನ, ಅವ ಒಬ್ಬ ಪರದೇಶ ಅದನ, ನೀ ಯಾರಂತ ಕೇಳ್ತಾಳ.
ಹೌದ್ರಿಪ್ಪ. ಕೇಳ್ತಾಳ್ರಿಪ್ಪ.
ಅವಾಗ ಸೋತವ್ರತ್ ಹೇಳ್ತಾರ ಇವ್ರು.
ಸೋತವ್ರಂತ ಹೇಳಿದ್ರಿ.
ಜಗತ್ತಿನಾಗ ಪುಣ್ಯಾತ್ಮರೇ ಹೊಟ್ಟಿಗೆ ಹಾಕಲಾರ್ದ ಜೀವನ ಪಳಗಿಸಿಕೊಡ್ಲಾರ್ದ ಮಕ್ಕಳು ಹಡ್ದ ಒಬ್ಬ ಸೋತವ, ತೀರ್ಸಲಾರ್ದಟ್ಟು ಸಾಲ ಮಾಡಿ ಕೊನೆಗೆ ಸತ್ತು ಹೋಗದ ಒಬ್ಬ ಸೋತವ, ನೀ ಯಾರಂತ ಕೇಳ್ತಾರ.
ಸೋತವ್ರಿಪ್ಪ. ಅವಾಗೇನ್ ಹೇಳ್ತಾರ್ರಿಪ್ಪ?
ಬಹಳ ಮಜಾ ಐತಿ ಪುಣ್ಯಾತ್ಮರೇ.
ಅದರಿಪ್ಪ.
ಯಾಕಂತ ಕೇಳಿದ್ರೆ ಇದು ಮ್ಯಾಲ ಮ್ಯಾಲ ಓಡಾಡ್ರೆ ಗೊತ್ತಾಗೋದಿಲ್ಲ. ಆದ್ರೆ ಒಂದು ಮಾತನ್ನ ಹೇಳ್ತಾನೆ ನಿಮಗ, ಮೋಹ ಬೇಕು, ಮೋಹ ಬೇಕು.
ಗೊತ್ತಾಗಂಗಿಲ್ರಿಪ್ಪ. ಏನ್ ಹೇಳ್ತಾರ್ರಿಪ್ಪ? ಹೌದು.
ಎದರ ಸಲುವಾಗಿ ಮೋಹ ಬೇಕಂತ ಕೇಳಿದ್ರ ಕಾರ್ ಗಾಡಿ ಸಲುವಾಗಿ ಮೋಹ ಬೇಡ, ಹೆಂಡತಿ ಸಲುವಾಗಿ ಮೋಹ ಬೇಡ.
ಬೇಕ್ರಿಪ್ಪ. ಬ್ಯಾಡ್ರಿಪ್ಪ. ಬೇಡ.
ಅಕಸ್ಮಾತ್ ಪಿಂಟನ ಲೆಕ್ಕನ ಹೇಳುನು, ಗಂಡ ಹೆಂಡತಿ ಹೊಸದಾಗಿ ಮದ್ವಿ ಮಾಡಿದ್ ನಿಮ್ಗೆಲ್ಲ ಗೊತ್ತದ, ಮಾಡ್ಯಾರ ನಿಮಗೆಲ್ಲ.
ಏನ್ರಿ? ಗೊತ್ತದ್ರಿಪ್ಪ. ಹೌದು.
ಆವಾಗ ಪುಣ್ಯಾತ್ಮರೇ ವರ್ಷ ಎರಡು ವರ್ಷ ಹೆಂಡತಿ ನಡಿಲಿಕ್ಕ ಮನೆಗೆ ಬಂದಳು.
ಬಂದಾಳ್ರಿಪ್ಪ.
ನಡಿಲಿಕ್ಕ ಮನೆಗೆ ಬಂದಳು, ಎರಡು ಮೂರು ವರ್ಷದಾಗ ಒಂದ್ ಎರಡು ಮಕ್ಕಳು ಹುಟ್ಟಿದು.
ಹುಟ್ಟಿದುರಿ.
ಹೆಂಡತಿಗೆ ಇವನಿಗೆ ಹೊಂದಾಣಿಕೆ ಆಗಲಿಲ್ಲ, ರೊಕ್ಕ ರೊಕ್ಕ ನಾಕೈತದ ಹೆಣ್ಮಗಳು.
ಆಗ್ಲಿಲ್ರಿ. ಹೌದು.
ಮೋಹ ಮಾಡ್ಯಾರಿಲ್ಲ, ಆ ರೊಕ್ಕ ರೊಕ್ಕ ನಾಕೈತು.
ಹೌದ್ರ, ಮಾಡೈತ್ರಿಲ್ಲಪ್ಪ, ಮಾಡಿದ್ರು. ಅವಾಗ ಏನ್ ಹಾಕದ್ರಿ?
ಇವನಿಗೆ ಆಕೆಗೆ ಹೊಂದಾಣಿಕೆ ಆಗ್ಲಿಲ್ಲ, ಬಿಟ್ಟು ಜಗಳ ಮಾಡಿ ಹೋಗಿ ಬಿಟ್ಟ.
ಹೋಗ್ತಾನ್ರಿ.
ಮಿಲ್ಟ್ರಿ ಸೇರ್ಕೊಂಡವ್.
ಅವಾಗ ಏನ್ ಮಾಡ್ತಾನ್ರಿಪ್ಪ?
ಮಿಲ್ಟ್ರಿ ಸೇರಿ ಪುಣ್ಯಾಸ್ಮರಿ ಇಪ್ಪತ್ತೈದು ವರ್ಷ ನೌಕರಿ ಮಾಡ್ತಾನ, ನಿವೃತ್ತಿ ಹೊಂತಾನ, ಸಾಕಷ್ಟು ರೊಕ್ಕ ತಗೊಂಡು ಊರಿಗೆ ಬರ್ತಾನ.
ಮಾಡಿ ಬರ್ತಾನ್ರಿ. ಬಂದಾಗ ಏನಾಗಿತ್ರಿಪ್ಪ?
ನಾ ಗಂಟು ತಗೊಂಡು ಬಂದಿನಿ, ಹೆಂಡ್ತಿ ನನ್ನ ಮೋಹ ಮಾಡ್ತಾಳ, ಪ್ರೀತಿ ಮಾಡ್ತಾಳ ತಿಳ್ಕೊಂಡು ಗಂಟು ತಗೊಂಡು ಊರಿಗೆ ಬಂದ.
ಹೌದು.
ಊರಿಗೆ ಬಂದ ದ್ವಾರ ಬಾಗಲ ಬರೋಟ್ರೊಳಗೆ ಒಂದು ಹೆಣ ಎದುರಿಗೆ ಬತ್ತು.
ಬಂದಾಗ್ರಿ ಹೆಣ ತಗೊಂಡು ಎದುರಿಗೆ ಬರ್ತಾರ್ರಿ,
ವಚನ ದರ್ಶನದೊಳಗೆ ಈ ಉದಾಹರಣೆಯನ್ನು ಕೊಡ್ತಾರ.
ಕೊಡ್ತಾರ್ರಿಪ್ಪ.
ಹೆಣ ತಗೊಂಡು ಎದುರಿಗೆ ಬಂದ್ರು, ಅವಾಗ ಒಳ್ಳಿಲ್ಲ, ನೋಡ್ಲಿಲ್ಲ.
ಅವಾಗ ಏನಾಕಂದ್ರಿಪ್ಪ? ಅಳಲಿಲ್ಲ, ನೋಡ್ಲಿಲ್ಲ.
ಮನೆಗೆ ಬಂದ, ಮನ್ಯಾಗ ದೀಪ ಹತ್ತಿತ್ತು, ಮಂದಿ ಇಲ್ಲಾಗಿತ್ತು, ಯಾರು ಜನ ಇಲ್ಲಾಗಿದ್ರು.
ಮನೆಗೆ ಬಂದ ಬಳಕ್ರಿಪ್ಪ. ಹೌದು. ಹೌದ್ರಿಪ್ಪ.
ಬಾಜುಕೊಂದು ಮುದುಕಿ ಕೂತಿತ್ತು.
ಕೇಳ್ತಾಳ್ರಿ.
ಅಜ್ಜಿ ಅಜ್ಜಿ ಮನ್ಯಾನವ್ರು ಎಲ್ಲಿ ಹೋಗ್ಯಾರು ಅಂದ್ರು.
ಅವಾಗೇನ್ ಹೇಳಿದ್ರಿ ಅಚ್ಚಿರಿ?
ಏ ತಮ್ಮ, ಮನ್ಯಾನ ಹೆಣ್ಮಗಳು ಮನಿ ನಡ್ಸೋ ಹೆಣ್ಮಗಳ ಸತ್ತಳು, ಈಗ ಸ್ಮಶಾನಕ್ಕೆ ತಗೊಂಡು ಹೋದ್ರು ಅಂದ್ರು.
ಅವಾಗ ಏನ್ ಮಾಡ್ತಾನ್ರ?
ಅಳ್ಳಾಕತ್ತ ಗಂಡ ಅಳ್ಳಾಕತ್ತ.
ಯಾರ್ರಿಪ್ಪ? ಅಳಲಿಕ್ಕೆ ಹತ್ತಾನ.
ಇವನಿಗೆ ಯಾವ್ದು ಅಳಿಸೈತಿ ಅನ್ನೋದು ಅಂತ ಹೇಳ್ರಿ ನೋಡಿ.
ಹೌದು ಹೌದ್ರಿಪ್ಪ.
ಇವನಿಗೆ ಯಾವ್ದು ಅಳಿಸ್ತೀರಿ?
ಮೋಹ.
ಹೆಣ್ ಅಳಿಸ್ತೋ ಏನ್ ಹೆಣ ಅಳಿಸ್ತೋ?
ಹೌದೌದು.
ಆ ಹೆಣ ಮೊದಲ ನೋಡ್ಯಾನ, ಅಳ್ಳಿಲ್ಲ.
ಹೌದು, ನೋಡ್ಯಾನ್ರಿ, ಅಳಲಿಲ್ಲ.
ಮನೆಗೆ ಬಂದು ನೋಡ್ಯಾನ.
ಹೌದು.
ಏನು ಹೆಂಡತಿ ಅಂತಕ್ಕಂಥ ಮೋಹ ಇವನಿಗೆ ದುಃಖ ಕೊಡಲಿಕ್ಕೆ ಆರಂಭ ಆಗ್ಯದ, ದುಃಖ ಕೊಡ್ಲಿಕ್ಕೆ ಆರಂಭ ಆಗ್ಯದ.
ಆರಂಭ ಆಗ್ಯದ್ರಿಪ್ಪ. ಆಗ್ಯದ್ರಿಪ್ಪ.
ತುಕಾರಾಮ್ ಮಹಾರಾಜಗೆ ದುಃಖ ಆಗೈತೇನ್ರಿ?
ಇಲ್ರಿಪ್ಪ.
ಆಗೈತ್ರಿ.
ಇಲ್ಲ.
ಅವ್ ಏನಾರ ಬೇಡ್ಯಾನನ್ ದೇವ್ರತಿಕ್ಕ ನನ್ಗೆ ಹೇಳ್ರಿ ಇವ್ರು, ನಿಮ್ ಗಾಡಿ ಬೇಕ್ರಿತ್ತ.
ಏನು ಬೇಡಿಲ್ರಿಪ್ಪ. ಹೌದ್ ಹೌದ್.
ಮುಂಜಾನೆ ಎಂಟು ಗಂಟೆಗೆ ಸಾಂಗ್ಲಾ ಹಾಸ್ಪಿಟ್ಲ್ ಉದ್ಘಾಟನೆ ಹೇಳ್ತಾರ.
ಹೌದ್ರಿಪ್ಪ.
ಆದ ಪುಣ್ಯಾತ್ಮರೇ ಮೊದಲು ಮುಂಜಾನೆ ಮೂಳಕ್ಕೊಂದು ಕಾರ್ಯಕ್ರಮ ಹೇಳ್ತಾರ.
ಹೌದ್ರಿಪ್ಪ.
ಇನ್ನ ಬಸ್ಸಿಗೆ ಹೋಗಿ ಬರೋದಾದ್ರ ಅಥವಾ ನಿಮ್ಮಂಗ ನಡ್ಕೋತ ಹೋಗಿ ಬರೋದಾದ್ರ ನಿಮಗ್ ಬಂದ್ ಮುಡ್ತೀನೇನಿಲ್ಲಿ?
ಹೌದ್ರಿ.
ನಿಮ್ಮ ಸಲುವಾಗಿ ಐತಿದ, ನನ್ನ ಸಲುವಾಗಿ ಅಲ್ಲ.
ಹೌದೌದ್ರಿಪ್ಪ. ಹೌದು.
ನನಗೇನು ಬೇಕಾಗಿತ್ತು, ಎಲ್ಲಾರ ಹೋಗಿ ಎರಡು ರೊಟ್ಟಿ ಖಜ್ಜಾ ಬೇಡ್ಕೊಂಡು ಬಂದು ತಿಂದು ಒಂದು ಗುಡಿಸಲಾಗಿ ಇರ್ಲಕ್ ಬರ್ತದ. ನೀವು ಮಠಕ್ಕೆ ಬರ್ತೀರಿ, ಆ ಮಹಾರಾಜನ ಮಠಕ್ಕೆ ಹೋದ್ ನೀವು ಒಂದು ತಮಗೆ ನೀರ್ ಸಹಿತ ಸಿಗಲಿಲ್ಲ ನೋಡೋಣ ಮಠದಾಗ ಅಂತೀರಿ ನೀವು.
ಬರ್ತದ್ರಿಪ್ಪ. ಹೌದು ಅಂತಾರ್ರಿಪ್ಪ. ನಮ್ಮ ಸಲುವಾಗಿ ಇದೆಲ್ಲ, ನಮ್ಮ ಸಲುವಾಗಿ ರೀಪ.
ಯಾರ ಸಲುವಾಗಿ? ನಿಮ್ ಮಕ್ಕಳೆಲ್ಲ ಸ್ಲ್ಯಾಪ್ನ್ಯಾಗ ಅದಾರ, ಆರ್ ಸಿ ಸಿ ಬಿಲ್ಡಿಂಗ್ದಾಗ ಅದಾರ.
ಹೌದು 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 ಹೌದ್ರಿಪ್ಪ, ಪತ್ರಾಸದಾಗ್ರಿ.
ನಾ ಎಲ್ಲಿದ್ದೀನಿ? ಮತ್ ಹೇಳ್ತಿರ್ಲಿ ನೀವು. ನೀವ್ ಹೇಳೋದು ತಪ್ಪಲ್ಲ, ನೀವು ಹೇಳೋದು ಸತ್ಯ ಐತಿ.
ಕರೆ ಅದ್ರಿಪ್ಪ. ಹೌದು
ಇವತ್ತಿನ ನಿಮ್ಮ ಜಗತ್ತಿಗೆ ಏನೇನು ಕಾಣಕತ್ತಲ್ಲ, ಕೈ ತುಂಬ ಬಂಗಾರ, ಕೊಳ ತುಂಬ ಬಂಗಾರ, ತಲೆ ಮೇಲೆ ಕಿರೀಟ ಹಾಕೊಳ್ಳೋ ಅವರು ಅದಾರ, ನಾನು ಇಲ್ಲ ಅನ್ನೋದಿಲ್ಲ.
ಹೌದು.
ಆದ್ರ ನಿರ್ಮೋಹ ಅಂತಕ್ಕಂಥದ್ದು ಬೇಕು, ಮೋಹ ಬೇಕು.
ಬೇಕ್ರಿಪ್ಪ, ಬೇಕ್ರಿ.
ಎದಕ್ ಮೋಹ ಬೇಕಂತ ಕೇಳಿದ್ರ ಪರಮಾತ್ಮನ ಮೇಲೆ ಮೋಹ ಇಡ್ರಿ, ಗುರುನಾಥನ ಮೇಲೆ ಮೋಹ ಇಡ್ರಿ.
ಎದರ ಸಲುವಾಗಿ ಇಡ್ರಿ. ಹೌದು
ಏ ಭಗವಂತ, ನನಗೆ ನರಜನ್ಮವನ್ನ ಕೊಟ್ಟಿ, ಇದರಿಂದ ನಾ ಮುಕ್ತನಾಗಬೇಕಾಗಿತ್ತಿ, ಏನು ಮಾಡಬೇಕು?
ಹೌದು.
ಗುರುವಿನ ಮೇಲೆ ಪ್ರೀತಿ ಇಟ್ಟು ಅವನಿಂದ ಮಾರ್ಗದರ್ಶನ ಪಡ್ಕೋರಿ. ಇದು ನಿಮಗೆ ಜೀವನಕ್ಕೆ ಕಲ್ಯಾಣವನ್ನು ಮಾಡ್ತದ, ಕಲ್ಯಾಣವನ್ನು ಮಾಡ್ತದ.
ಮಾಡ್ತದ್ರಿಪ್ಪ, ಮಾಡ್ತ ಮಾಡ್ತದ.
ಇರ್ಲಿಲ್ಲ ಅಂದ್ರೆ ಎಂದಿಗೂ ಸಾಧ್ಯ ಇಲ್ಲ ಪುಣ್ಯಾತ್ಮನ. ನಿರ್ಮೋಹ ಅಂತಕ್ಕಂಥದ್ದು ಏನೈತೆ ಕೇಳಿದ್ರ, ಸದಾವಕಾಲ ಆನಂದದಿಂದ ಇರ್ಲಿಕ್ಕೆ ಬರುದಕ್ಕ ನಿರ್ಮೋಹ ಅಂತ ಕರೀತಾರ, ನಿರ್ಮೋಹ ಅಂತ ಕರೀತಾರ.
ಹೌದು. ಕರಿತಾರ್ರಿಪ್ಪ. ಹೌದು.
ಪುಣ್ಯಾತ್ಮರ ಜಗದ್ಗುರು ಸಿದ್ಧಾರೂಢರ ತಲೆ ಮೇಲೆ ಬೆಂಕಿ ಇಟ್ಟಾರ, ಏನೂ ಅಂದಿಲ್ಲ.
ಬೆಂಕಿ ಇಟ್ಟಾರ್ರಿಪ್ಪ, ಏನು ಅಂದಿಲ್ಲ.
ಹೋಗ್ಲಿ ಆ ಕಡೆ ಬೇಡ. ಈಗ ಮಾಳಿಂಗಿರಾಗಿ ಪರಮಾತ್ಮ ಪ್ರತ್ಯಕ್ಷ ಆಗ್ಯಾನ.
ಹಾಗೇನ್ರಿಪ್ಪ
ಅವ ಮಕ್ಕಳ ಮೇಲೆ ಮೋಹ ಇತ್ತಂದ್ರ ಮಕ್ಕಳಿಗೆ ಸಿರಿತಾನ ಬೇಡಬೇಕಾಗಿತ್ಲ.
ಕೇಳ್ಬೇಕಾಗಿತ್ರಲ್ಲ.
ಎಲ್ಲಾರು ಹಾಡಿದವ್ರು ಇಲ್ಲಿ ಹಿರಿಯರು, ಹೌದಿಲ್ಲ?
ಅದಾರ್ರಿ, ಎಲ್ಲಾರು ಅದಾರ ಅದಾರ್ರಿ.
ಏನ್ ಬೇಡ್ಕೊಂಡು ಬಂದ?
ಏನ್ ಬೇಡ್ತಾನ್ರಿಪ್ಪ?
ಭಕ್ತರಿಗೆ ಭಾಗ್ಯ ಕೊಡು, ಮಕ್ಕಳಿಗೆ ಬಡತನ ಕೊಡು.
ಹೌದು.
ಯಾಕೆ ಬಡತನ ಬೇಡಿದ?
ಯಾಕೆ ಬೇಡ್ತಾರ್ರಿಪ್ಪ?
ಯಾವುದು ಸಾಕಂದದ ಅಲ್ಲಿ ಸಂತೋಷದ, ಯಾವುದು ಬೇಕಂದದ ಅಲ್ಲಿ ದುಃಖದ.
ಹೌದು ಹೌದು. ಅದ್ರ ಸಲುವಾಗಿ ಕೊಡ್ತದ್ರಿಪ್ಪ,
ಮೋಹ ದುಃಖ ಕೊಡ್ತದ ಪುಣ್ಯಾತ್ಮರೇ, ನಿರ್ಮೋಹ ಆನಂದನ್ನು ಕೊಡ್ತದ.
ಆನಂದ ಕೊಡ್ತದ.
ನಮ್ಮ ಗಚ್ಚಿನ ಮಠದ ಶಿವಯೋಗಿಗಳು ಇದೇ ನಿಮ್ಮ ವಜ್ರಾಡ ಗ್ರಾಮದ ಇಬ್ಬರು ಮುಂದೆ ಪುಣ್ಯಾತ್ಮರ ಅಣ್ಣತಮ್ಮರು ಹೋಗ್ತಾರ.
ಹೌದ್ರಿ. ಹೋಗ್ತಾರ್ರಿಪ್ಪ.
ತಾಯಿ ಸಲಾಗ ಒಂದ್ ಎಕರೆ ಭೂಮಿ ಇಟ್ಟಿದ್ರು.
ಹೌದು.
ತಾಯಿನ ಆರೈಕೆ ಮಾಡೋ ಸಲಾಗಿ, ನೋಡೋ ಸಲಾಗಿ ಒಂದ್ ಎಕರೆ ಭೂಮಿ ಇಟ್ಟಿದ್ರು.
ಇಟ್ಟಿದ್ರಿಪ್ಪ, ರೊಕ್ಕ ಇದ್ದು
ಒಂದ್ ಹತ್ತಿಪ್ಪತ್ತು ಸಾವಿರ ಇದ್ದು ರೊಕ್ಕ ಎಲ್ಲ ದವಾಖಾನೆ ಕೊಟ್ಟು ಮುಗಿಸಿದ್ರು. ತಾಯಿ ತೀರ್ಕೊತ್ತು, ಒಂದ್ ಎಕರೆ ಭೂಮಿ ಉಳಿದಿತ್ತು.
ಅದರ ಸಲುವಾಗಿ ಕದನ ಹತ್ತದ್ರಿ.
ಅಣ್ಣಂತನ ನನಗ ಪಾಲ ಕೊಡಂದ, ತಮ್ಮಂತನ ನಾ ತಾಯಿದ್ ಬಹಳ ಸೇವಾ ಮಾಡಿ ನೀನು ಕೊಡಂಗಿಲ್ಲ ಅಂದ.
ಕೊಡಂದ್ರಿಪ್ಪ. ಕೊಡುದಿಲ್ಲ ಅಂತ ತಮ್ಮಂತಾನ್ರಿ.
ಅಣ್ಣನಂದ, ನಿನಗೂ ಬೇಡ ನನಗೂ ಬೇಡ, ಗಚ್ಚಿನ ಮಟ್ಟಕ್ಕೆ ಕೊಡೋನು ನಡಿ ಅಂತ.
ಅವಾಗ ಏನ್ ಮಾಡಿದ್ರಿಪ್ಪ?
ಗಚ್ಚಿನ ಮಟ್ಟಕ್ಕೆ ಬರ್ತಾರ ಶಿವಯೋಗಿಗಳು ಪುಣ್ಯಾತ್ಮರೇ.
ಬರ್ತಾರ್ರಿಪ್ಪ. ಹಾ ಹಾ
ತಮ್ಮ ಪೂಜಾ ಕೈಂಕರ್ಯ ಮುಗಿಸ್ಕೊಂಡು ಹೊರಗಡೆ ಬರ್ತಾರ.
ಬರ್ತಾರ್ರಿಪ್ಪ.
ಏ ಬಾಳಗೌಡ್ರಿ, ಯಾವ್ರವ್ರು ನೀವು?
ಎದಕ್ ಬಂದಿರಿ?
ನಾವು ವಜ್ರಾಡ್ದಾರಪ್ಪ, ಯಾಕೆ ಬಂದಿರಿ?
ಹೌದು.
ನಮಗೊಂದ್ ಎಕರೆ ಭೂಮಿ ಜಗಳ ಹಚ್ಚೈತಿ, ನಮ್ ತಾಯಿನ ನೋಡೋ ಸಲುವಾಗಿ ಒಂದ್ ಎಕರೆ ಭೂಮಿ ಇಟ್ಟಿದೀವಿ, ಒಂದಿಷ್ಟು ದುಡ್ಡು ಇಟ್ಟಿದೀವಿ, ದುಡ್ಡ ದವಾಖಾನೆ ತೋರಿಸಿ ಖರ್ಚಾಗ್ಯಾವ್ರಿ.
ಹಚ್ಚದ. ಹೌದು. ಆಗ್ಯಾವ್ರಿ.
ಆದ್ರ ಹೊಲ ಮಾತ್ರ ಒಂದು ಎಕರೆ ಉಳ್ದದ, ತಾಯಿ ಶರೀರ ಬಿಟ್ಟಾಳ. ನನ್ ತಮ್ಮಗ ಭೂಮಿ ಪಾಲ್ ಹಚ್ಚನ ಕತ್ತೀನಿ, ಅವ್ ಹಚ್ಚುದಿಲ್ಲ ಅಂತಾನ, ನಾ ಬಿಡುದಿಲ್ಲ ಅಂತೀನಿ. ಇಬ್ರಿಗೆ ಕದನ ಬಂದ್ ಏನ್ ಮಾಡಿದೆ, ನಿಮ್ ಮಠಕ್ ಕೊಡ್ಬೇಕಂತ ಬಂದಿದೀವಿ ಅಂದ್ರ.
ಅವಾಗ ಏನ್ ಹೇಳಿದ್ರಿಪ್ಪ ಶಿವಯೋಗಿಗಳು?
ಪಟ್ನ ಬಾಂಡ್ ತರ ಸೈ ತಗೊಳ್ ಕಂಪನಿ ನಾವ್ ಈಗಾದ್ರ ಈಗಾದ್ರ ಬಾಂಡ್ ತಗೊಂಡು ಸೈ ತಗೊಳ್ ಕಂಪನಿ ನಾವು.
ಹೌದ್ರಿಪ್ಪ. ಹೌದ್.
ಶಿವಯೋಗಿಗಳು ಹೇಳಿದ್ರಂತ, ತಮ್ಮ ನೀವೇ ಗಳಿಸಿದ ಭೂಮಿ, ನೀವೇ ದುಡಿದು ಸಂಪಾದಿಸಿರ್ತಕ್ಕಂಥ ಭೂಮಿ ನಿಮಗ ತಿನ್ನುಗುಡುವ ತಿಬ್ರಿಗೆ ಜಗಳ ಹತ್ತೈತಿ.
ಏನ್ ಹೇಳ್ತಾರ್ರಿಪ್ಪ? ಹತ್ಯದ.
ಅಕಸ್ಮಾತ್ ಆ ಭೂಮಿ ತಂದ ನನ್ನ ಮಟ್ಟಕ್ಕೆ ಹಚ್ಚಿದ ಬಳಿಕ ನನ್ನ ಮಠನು ಅಂದಿಲ್ಲ ಅವ್ರು, ಈ ಮಟ್ಟಕ್ಕೆ ಹಚ್ಚಿರಿ ಅಂದ್ರ ಈ ಭೂಮಿಯಾನ ಸಂಪತ್ತು ತಂದ ಈ ದಾಸೋ ಕೊಟ್ಟಾಗ ತಿಂದವರೆಲ್ಲ ಹಂಗ ಅಂದ್ರೆ ಏನ್ ಮಾಡ್ತೀವೋ ತಗೊಂಡ್ ಹೋಗಿ ನಿಂದು ಅಂತ ಹೇಳ್ತಾರ.
ಹೌದು. ಹೌದು ಹೌದ್ರಿಪ್ಪ. ಹೌದು ಹೌದು
ನಿರ್ಮೋಹ
ಹೌದು.
ಬಹಳ ವಿಚಾರ ಮಾಡ್ತಕ್ಕಂಥ ಮಾತೈತಿ. ಈ ಭೂಮಿ ತಲೆ ಮೇಲೆ ಪುಣ್ಯಾತ್ಮರ ಅಕಸ್ಮಾತ್ ಅಮೋಘ ಸಿದ್ಧಿರ್ಬೋದು, ಮಾಳಿಂಗರ ಇರ್ಬೋದು, ತನ್ನ ಧರ್ಮಕ್ಕೆ ಬೇಕು, ತನ್ನ ಸಮಾಜಕ್ಕೆ ಬೇಕು, ತನ್ನ ವಂಶಕ್ಕೆ ಬೇಕತ್ತ ಏನಾದ್ರೂ ಸಂಪತ್ತು ಬೇಡಿದ್ರಂದ್ರ ಇವತ್ತು ಪುಣ್ಯಾತ್ಮ ಹದಿನೆಂಟು ಪಗಡಿ ಸಮುದಾಯಕ್ಕೆ ದೇವರಾಗಲಿಕ್ಕೆ ಸಾಧ್ಯ ಇಲ್ಲಾಗಿತ್ತು, ಸಾಧ್ಯ ಇಲ್ಲಾಗಿತ್ತು.
ಏನ್ರಿಪ್ಪ? ಹೌದು, ಸಾಧ್ಯ ಇಲ್ಲ ಆಗ್ತಿತ್ರಿಪ್ಪ. ಹೌದು.
ಅವರೇನ್ ಬೇಡ್ಕೊಂಡ್ರು?
ಏನ್ ಮಾಡ್ತಾರ್ರಿಪ್ಪ?
ಹೇ ಪರಮಾತ್ಮ ಪಾಂಡುರಂಗಕ್ಕೆ ಬೇಡ್ಕೊತಾನ ತುಕಾರಾಮ.
ಹಾ ಹಾ.
ಲಕ್ಷ್ಮಿ ಬೆಣ್ಣ ಹತ್ಯಾಳ, ಜಿಜಾಬಾಯಿಗೆ ಹೇಳಾಕತ್ಯಾಳ, ನಿನ್ನ ಗಂಡಗ ಬೇಡ್ಕೊಳಕಚ್ಚ, ನಿನ್ನ ಗಂಡಗ ಬೇಡ್ಕೊಳಕಚ್ಚ.
ಬೆನ್ ಹತ್ತಾಳ್ರಿ, ಹೇಳಾಕತ್ತಾಳ್ರಿ. ಅವಾಗ ಏನ್ ಬೇಡ್ಕೊಂಡ್ರಿ?
ಕತಿ ಬಹಳ ದೊಡ್ಡದೈತಿ, ಅದನ್ನ ಆ ಕಡೆ ಹೋಗೋದಿಲ್ಲ, ಯಾಕಂದ್ರ ಸೊನ್ನೆ ನೋಡ್ಕೊಂಡು ಹೋಗ್ಬೇಕಾಗೈತಿ ಇಲ್ಲಿ, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಹೌದು.
ಪುಣ್ಯಾತ್ಮರ ತುಕಾರಾಮ ಮಹಾರಾಜ ಹೇಳ್ತಾನೆ, ಹೆಂಡತಿಗೆ ಬೇಡ್ಕೋ ಬೇಡ್ಕೋ ಅಂತ. ಯಾಕಂದ್ರ ಪ್ರತಿಯೊಬ್ಬರು ತಲೆಯಾಗಿರ್ತದ, ಮನುಷ್ಯ ಯಾರ ಮಾತ ಕೇಳಿದ್ರು ಹೆಂಡತಿ ಮಾತ್ರ ಕೇಳ್ತಾನೊಂದು ಪಕ್ಕ ಭರವಸೆ ಐತಿ.
ಏನಂತ್ರಿಪ್ಪ? ಇರ್ತದರಿಪ್ಪ.
ನಮ್ ಪಿಂಟೆ ಬಹಳ ಲಗುಟ್ಕೊಂಡ್ ಹಾಕ್ತಾನ ನೋಡು.
ಹೌದ್ ಹೌದ್ರಿ.
ಹಾ, ಅವ್ರನ್ನೇನ್ ತಪ್ಪಲ್ಲ, ಇವತ್ತು ಜಗತ್ತು ನಡೆದದ ಹಂಗದ.
ಹಂಗ ಐತ್ರಿಪ್ಪ.
ಯಾಕಂದ್ರೆ ಹೆಂಡತಿ ಮಾತ ಆ ಶಿವಪ್ಪನ ಕಡೆ ಹೋಗಿದತ್ತ ಬ್ಯಾವ ಏನ್ರಿ ಒಂದ್ ಬಿಟ್ಟು ಏನ್ ಹೆಂಡತಿ ಮನ್ಯಾಗ ನನಗ ಹೆಂಡತಿಗೆ ಹೊಂದಾಣಕ ಸಂಸಾರದಾಗ ಭಾಗಳ ಜಗಳತ್ತೈತಿ, ಹೆಂಗಾರೆ ಮಾಡ ಸುದ್ದು ಮಾಡತ್ತಲ್ಲಿ ಶಿವಪ್ಪನ ಕಡೆ ಹೋದಾಗ ಶಿವಪ್ಪ ಅಂದತ್ತ, ತಲೆ ಮೇಲೆ ಕಬ್ಬ ಕುತ್ತಾಳು ತೊಡಿ ಮೇಲೆ ಕುತ್ತ ನಂದ ನನಗ ತಿಳಿವಲಾಗಿತ್ತು, ನಿನಗೇನ್ ಹೇಳಿ ಹೋಗಂದತ್ತ.
ಹೌದ್. ಏ ಹೋಗ್ ಹೋಗ್
ಇಟ್ಟು ಸಂಸಾರ ಮಜಾ ಐತಿ, ಅಟ್ಟು ಮಜಾ ಇದ್ರು ಕಡೆ ಇದು ಹೋಗಿ ತೆಕ್ಕಿಗೆ ಬೀಳುದ ಬೀಳುದ.
ಮಜಾ ಅದರಿಪ್ಪ,
ಇಟ್ಟು ಮಂದಿ ಎಲ್ಲಾರು ಕೂತಿರಿ, ಯಾರೊಬ್ಬಕ್ಕೆ ಪುಣ್ಯಾತ್ಮ ಗಂಡು ಮಕ್ಕಳು ಇರ್ಲಿ ಹೆಣ್ಣು ಮಕ್ಕಳು ಇರ್ಲಿ, ನನ್ನ ಮಗ ಸನ್ಯಾಸಿ ಆಗ್ಲಿ ಯಾರು ಬೇಡ್ಕೊಂಡ್ರಿ?
ಬಿಡಂಗೇ ಇಲ್ರಿ. ಹೌದ್. ಏ ಆ ಕಡೆ ಅದಕ್ರಿ.
ನನ್ನ ಮಗ ಜೋಳಿಗೆ ಹಾಕೊಂಡು ಊರಾಗ ತಿರುಗಾಡ್ಲಿ ಯಾರ ಬೇಡ್ಕೊಂಡ್ರಿ?
ಏ
ಇಂಜಿನಿಯರ್ ಆಗ ಡಾಕ್ಟರ್ ಆಗಲಿ ಅಂತ ಹೇಳಿರಿ.
ಹೌದ್ರಿ,
ಅದಕ್ಕ ನಿಮ್ ಕಂಪನಿ ಹೆಚ್ಚೈತಿ, ಯಾಕಂದ್ರ ಮೂವದ ಮೇಳನ ಹೆಚ್ಚೈತಿ, ನಿಮಗ ಪಾಲು ಕೊಡಬಹುದಾಗಿತ್ತು.
ಆ ಕಡೆ ಹೌದಾ?
ಕೊಡೋದು ಮುಖ್ಯ ಅಲ್ಲ ಪುಣ್ಯಾತ್ಮರೇ.
ಏನ್ರಿಪ್ಪ?
ಯಾಕಂದ್ರ ಇಲ್ಲಿ ನಾನು ನಿಂತ್ಕೊಂಡು ಹೇಳಿದ್ರಲ್ಲ ಅವ್ರು ಎರಡೂ ಹೇಳ್ಯಾರ ಅವ್ರು, ಜೀವನದಾಗ ಅದು ಹೇಳದೈತಿ, ಕುಸ್ತಿನೂ ಅದನ್ನ ಹಿಡಿದೈತಿ ಅಂತಕ್ಕಂಥದ್ದು.
ಹೌದೌದ್ರಿ. ಹೌದೌದು.
ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ತುಕಾರಾಮ್ ಮಹಾರಾಜ್ ಹೆಂಡತಿ ಮಾತು ಕೇಳಿ ಹೋದ.
ಏನ್ ಮಾಡ್ಬೇಕಂತ್ರಿಪ್ಪ?
ಪರಮಾತ್ಮಗ್ ಹೋಗಿ ಹೇಳ್ತಾಳ, ಪಾಂಡುರಂಗ ಹೇಳ್ತಾಳ ರುಕ್ಮಿಣಿ, ನೋಡ ನಿನ್ನ ಮಗ ಬಂದು ಬೇಡ್ಕೊಳಕ್, ನೋಡ ನಿನ್ನ ಮಗ ಬಂದು ಬೇಡ್ಕೊಳಕ್ ಅಂತ.
ಇಲ್ಲಿ ತಕ ಬೇಡುದಿಲ್ಲ ಅಂದಿದ್ದಿ.
ಇಲ್ಲಿ ತನಕ ಬಂದು ಬೇಡೋದಿಲ್ಲ ಅಂತ ನೀ ಹೇಳಿದ್ದೆ.
ಹೌದು
ಅವ ಬಂದಾಗ ತೆಳಗ್ ತಲೆ ಮಾಡ್ತಿದ್ದೆ, ಎಲ್ಲಾರು ಬಂದಾಗ ಮುಖ ಮ್ಯಾಲ ಮಾಡಿ ದರ್ಶನ ಕೊಡ್ತಿದ್ದಿ.
ಹೌದು.
ನಿನ್ನ ತುಕಾರಾಮ್ ಬಂದಾಗ ತೆಳಗ್ ಯಾಕೆ ಮಾಡ್ತಿದ್ದಿ? ಇವತ್ತು ಅವ ಬೇಡ್ಕೊಳಕ್ ಬಂದನ್.
ನೋಡು ಅಂತ ಹೇಳ್ತಾಳ್ರಿಪ್ಪ ತಾಯಿ.
ಅವಾಗ ಬಂಧುಗಳೇ ತುಕಾರಾಮ್ ಮಹಾರಾಜ್ ಬಂದು ನಮಸ್ಕಾರ ಮಾಡಿ ಕೇಳ್ತಾನ, ಏ ಭಗವಂತ, ಇಲ್ಲಿ ತನಕ ನಿನ್ನ ಪುಣ್ಯದಿಂದ ಒಪ್ಪತ್ತು ಗಂಜಿ ಸಿಗುತ್ತಿತ್ತು, ಒಪ್ಪತ್ತು ಸಿಗಲಿಕ್ಕಿಲ್ಲ.
ಏನ್ ಕೇಳ್ತಾನ್ರಿಪ್ಪ? ಹಾ ಸಿಗ್ಲಿಕ್ಕಿಲ್ಲ.
ನಿನ್ನ ಪುಣ್ಯದಿಂದ ಮಾನ ಮುಚ್ಕೊಳ್ಳೋ ಪೂರ್ತಿ ಅರ್ಧ ಬಟ್ಟೆ ಸಿಗುತ್ತಿತ್ತು, ಅರ್ಧ ಸಿಗಲಿಕ್ಕಿಲ್ಲ.
ಹೌದು
ಇನ್ನು ಮೇಲತ್ತ ನಾನು ಹೆಂಡತಿ ಬೇಡ್ಕೋ ಬೇಡ್ಕೋ ನಾನು ನಿನ್ನ ಮುಂದೆ ಬೇಡ್ಕೊಳಕ್ ಬಂದೀನಿ, ಇನ್ನು ಮುಂದೆ ನನಗೆ ಇವು ಯಾವ ಸಿಗಲಾರ್ದಂಗ ಮಾಡಿಬಿಡು ಭಗವಂತ ಅಂತ ಬೇಡ್ಕೊಂಡ.
ಹೌದು ಹೌದ್ರಿಪ್ಪ, ಹೌದು. ಇವತ್ತು ಅವ್ರ ಮನೆತನದಾಗ ಬಡತನ ಅದರಿಪ್ಪ.
ಯಪ್ಪ, ಮನ್ಯಾಗ ಬಡ್ತಾನಿರ್ಬೋದು, ಈ ಮಹಾಮನಿ ಒಳಗ ಅವನ ಹೆಸರು ಅಮರವಾಗಿ ಉಳಿದದ.
ಹೌದು ಹೌದ್ರಿಪ್ಪ.
ತುಕಾರಾಮ್ ಮಹಾರಾಜಗ ಶಿವಾಜಿ ಮಹಾರಾಜ ಕಳಿಸ್ಕೊಟ್ಟಾನ ಸಂಪತ್ತ, ಸಂಪತ್ತು ಕಳಿಸ್ಕೊಟ್ಟಾನ.
ಕೊಟ್ಟಾನ್ರಿಪ್ಪ,
ಯಾವ ಕಲ್ಲಿನ ಮೇಲೆ ತುಕಾರಾಮ್ ಮಹಾರಾಜ ಕೂತಾನ, ತೆಳಗ ಬಂಗಾರ ತುಂಬಿದ ಹಂಡೆ ತೆಳಗದ ಮ್ಯಾಲ ಕುಂತಾನ.
ಕುಂತಾನ್ರಿಪ್ಪ.
ಶಿವಾಜಿ ಮಹಾರಾಜ ಕಳಿಸ್ಕೊಟ್ಟಂತ ದಿವಾಂಜಿಗಳು ಹೇಳ್ತಾರ, ಶಿವಾಜಿ ಮಹಾರಾಜ ನಿಮ್ ಬಡತನ ಸಲುವಾಗಿ ಸಂಪತ್ತು ಕಳಿಸ್ಕೊಟ್ಟಾರ ತಗೋರಿ ಅಂದಾಗ ಯಾರು ಹೇಳ್ರಿ ನಾ ಬಡವದಿನ ತಿಳಿದ್ರು.
ಹಾ ಹಾ
ಅಮಿ ಶ್ರೀಮಂತ ಹೋ ಶ್ರೀಮಂತ ಹೋ, ಎದರೊಳಗ ಭಕ್ತಿ ಪಂಥದೊಳಗ ಹೇಳ್ತಾರ ಪುಣ್ಯಾತ್ಮರೇ.
ಯಾರು ಹೇಳಿದ್ರು? ಹೌದು ಹೌದ್ರಿಪ್ಪ.
ಭಕ್ತಿ ಪಂಥದೊಳಗಿದ್ದವಂಗ ಮಾತ್ರ ನಿರ್ಮೋಹವಾಗಿರ್ಲಿಕ್ಕೆ ಬರ್ತದ, ಮತ್ತಿರ್ಲಿಕ್ಕೆ ಬರುದಿಲ್ಲ ಅಂತಕ್ಕಂಥದ.
ಹೌದು
ಅವಾಗ ತುಕಾರಾಮ್ ಮಹಾರಾಜ ಹೇಳಿದ, ನನ್ನ ಸಲುವಾಗಿ ಒಂದು ಬೇಡ್ಕೋತನ್, ಹೆಂಡತಿ ಸಲುವಾಗಿ ಬೇಡ್ಕೊಂಡೆ ಅದನ್ನ, ಇನ್ನು ಮ್ಯಾಲತ್ತೀವಿ ಯಾವ ಸಿಗಲಾರ್ದಂಗ ಮಾಡಂದ ಹಿಂದೆ ಹೊಡಿಲಕತ್ತಿಳತ್ತೆ.
ಹೌದು
ಮೊದಲಿದ್ರೆ ಬರೋಬರಿತಿ ಲಕ್ಷ್ಮಿ ಮಾತು ಕೇಳಿ ಹುಚ್ಚಾದಿನ ಅಂದ.
ಹೌದು ಹೌದ್ರಿಪ್ಪ, ಹೌದು
ಅವಾಗ ತುಕಾರಾಮ್ ಮಹಾರಾಜ ಬೇಡ್ಕೊಂಡತ್ತ, ಇನ್ನು ಮ್ಯಾಲತ್ತ ಪುಣ್ಯಾತ್ಮ ನೀನು ಯಾವ ಜನ್ಮದಲ್ಲಿ ಹುಟ್ಟಿಸ್ತು ಹುಟ್ಟಿಸು, ಯಾವ ಯವನಿ ಒಳಗ ಕೊಡ್ತೆ ಕೊಡು, ಸಂತ ಸಂಘ ದಯಿ ಸದಾ ಅಂತಕ್ಕಂಥ ಮಾತು ಹೇಳ್ತಾರತ್ತ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ.
ನಿರ್ಮೋಹ ಹಿಂಗ ಕೆಲಸ ಮಾಡ್ತದ.
ಕೆಲ್ಸ ಮಾಡ್ತದ,
ನಿರ್ಮೋಹ ಹೊಟ್ಟೆ ತುಂಬಲಿರೋ ಸಂತೋಷ ಇರ್ಲಿಕ್ಕೆ ಬಿಡ್ತದ, ದುಡ್ಡು ಇರ್ಲಿಂದ್ರ ಆನಂದದ ಜೀವನ ಕಳಿಲಿಕ್ಕೆ ಬರ್ತದ. ಆದ್ರ ಮೋಹ ಹಂಗ ಮಾಡೋದಿಲ್ಲ.
ಬರ್ತದ್ರಿಪ್ಪ, ಮಾಡದಿಲ್ರಿಪ್ಪ.
ಹೆಂಡತಿ ಪ್ರೀತಿ ಮಾಡಿದ್ರ ಖುಷಿ ಐತಿ, ಹೆಂಡತಿ ಎದಿಗೆ ಒದ್ದಳಂದ್ರ ಚಳಗ್ ಚಂಡ ಮಾಡಿ ಕಟ್ಟಿ ಮೇಲೆ ಚಿಂತೆ ಮಾಡ್ಕೊತ್ ಕುಂದ್ರದಾಕತಿ.
ಬಾಯಾನ ಹಲ್ಲೆಲ್ಲ ಮುರ್ಕೊಂಡ್ಬರ್ಬೇಕು.
ಆ ಅರವತ್ತು ವರ್ಷ ದಾಟಿದ ಬಳಕ ಸಟ್ಟನ ಹೊರಗೆ ತೆಗೆದು ಇಲ್ಲಿಟ್ಟಾರೋ ಯಪ್ಪ ಅಂತೀನಿ.
ಹೌದು ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಈ ಈ ಲೋಕದೊಳಗೆ ಎಲ್ಲಾರ ಹೆಣ್ಣವ ತನ್ನವ ಇರು ತನಕ ಎಲ್ಲಾರು ನನ್ನವ್ರ ನನ್ನವ್ರ ಹೊಡೆದಾಡ್ತಾರ.
ಏನ್ರಿಪ್ಪ? ಹೌದು
ನೀವು ಮೋಹ ಮಾಡ್ಕೊಂಡ್ ಕೂತಂದ್ರ ಅಕಸ್ಮಾತ್ ಪುಣ್ಯಾತ್ಮರೇ ಮೋಹ ಮಾಡಿದವನ ಹೆಸರು ಎಲ್ಲಿ ಎಲ್ಲಿ ಉಳ್ದತ್ತೇನು?
ಹೌದು ಹೌದ್ರಿಪ್ಪ.
ಬಹಳ ಎಲ್ಲ ಮೋಹದಿಂದ ಆಗೈತೆ ತಿಳ್ಕೊಳ್ಳು. ಹೆಣ್ಣಿನ ಮೇಲೆ ಮೋಹ ಮಾಡ್ಯದ ಸುಂಬ ನಿಸುಂಬರ ಹಾಳಾದ್ರು.
ಹೌದು ಆಗ್ಯಾರ್ರಿಪ್ಪ,
ಭಸ್ಮಾಸುರ ಪುಣ್ಯಾತ್ಮರ ಮೋಹ ಮಾಡಿದ ಹಾಳಾಗಿ ಹೋದ, ಹಾಳಾಗಿ ಹೋದ್ರಿಲ್ಲ.
ಹಾಳಾಗಿ ಹೋಗ್ಯಾನ್ರಿಪ್ಪ, ಹೋಗ್ಯಾರ್ರಿಪ್ಪ.
ಅದಕ್ಕೆ ರಾವಣ ಪುಣ್ಯಾತ್ಮರ ಮೋಹ ಮಾಡಿದ, ಸುವರ್ಣ ಲಂಕೆಯನ್ನು ಕಟ್ಟುವಂತ ಶಕ್ತಿ ಇತ್ತವನಲ್ಲಿ.
ಹೌದೌದ್ರಿಪ್ಪ,
ಆದ್ರೆ ಮೋಹ ಮಾಡಿದ ಸಲುವಾಗಿ ಹಾಳು ಮಾಡ್ಕೊಳ್ತಕ್ಕಂಥ ದುರ್ಬುದ್ಧಿ ಬಂತು ಪುಣ್ಯಾತ್ಮ.
ಬರ್ತದ್ರಿಪ್ಪ.
ಅದಕ್ಕೆ ನಾನು ಮೋಹ ಬ್ಯಾಡ ಅನ್ನೋದಿಲ್ಲ, ಮೋಹ ಇರ್ಬೇಕ. ಎಟ್ರ ಮಠ ಇದು ನನ್ನ ಮನೆ ನನ್ನ ಹೆಂಡತಿ ಅಂತ ಅನ್ನೋದು ಅಷ್ಟೇನಿಂದ.
ಹೌದು
ಆದ್ರೆ ಕೊನೆಗೆ ಇವ್ರು ಯಾರೋ ನನಗೆ ಬರುದಿಲ್ಲ, ನನ್ನ ಆಪತ್ತದಿಂದ ಮುಕ್ತ ಮಾಡುವುದಿಲ್ಲ, ಇವ್ರು ಯಾರೋ ನಾರ್ಯಾರೋ ಅಂತಕ್ಕಂಥ ವ್ಯವಸ್ಥೆ ನಿನಗೆ ಯಾವಾಗ ತಿಳುವಳಿಕೆ ಬರ್ತದ, ಅವಾಗ ಪ್ರಪಂಚ ಸಂತೋಷದಿಂದ ಇರ್ಲಿಕ್ಕೆ ಬರ್ತದ, ಇಲ್ಲ ಬರ್ಲಿಕ್ಕೆ ಬರುದಿಲ್ಲ ಪುಣ್ಯಾತ್ಮರೇ.
ಬರ್ತದ್ರಿಪ್ಪ, ಬರ್ತದ, ಬರುದಿಲ್ರಿ.
ಅದಕ್ಕೆ ನನ್ನ ಸತ್ಯ ಧರ್ಮರು ಯಾವ ರೀತಿ ಶಾರಪಟ್ಟಣಕ್ಕೆ ಹೋಗ್ತಾರ, ಏನೇನು ಲೀಲೆ ಮಾಡ್ತಾರ ಕೇಳ.
ಹೌದು. ಹಾ.